Pradeep Eshwar ಪ್ರಚಾರ ಪ್ರಿಯ.
ಎಸ್.
ಹ್ಞೂ ಹ್ಞೂ Congress ನ ಮುಟ್ಬೇಡಿ ಒಳ್ಳೇದಲ್ಲ ಅಂತಾರೆ ಊರ ಕಡೆ.
ಯಾಕೆ ಗೊತ್ತಾ?
ನಿಮ್ಮ ಊರ ಕಡೆ ಕೇಳಿಲ್ವ ನೀವು? ಎಕ್ಸಾಮ್ಗಳಲ್ಲಿ ಟಾಪರ್ಸ್ ಬಂದವ್ರದೆಲ್ಲ ಫೋಟೋಗಳು ಚಿಕ್ಕದಾಗಿರುತ್ತೆ, Pradeep Eshwar ಅವ್ರ ಫೋಟೋ ದೊಡ್ಡದಾಗಿರುತ್ತೆ. ಹಿಂಗೆ ಹಿಂಗಿರುತ್ತಲ್ಲ ಸರ್ ಕೈ ಹಸ್ತ, ಏನು ಹೇಳುತ್ತೆ ಸರ್ ಅದು?
ಹ್ಞೂ ಹಿಂಗ ಇದು ಪ್ರಾಮಿಸ್, ನಿಮ್ಮ ಜೊತೆ ನಾವು ನಿಲ್ತೀವಿ ಅಂತ.
ಹ್ಞೂ ನಿಂತಿದ್ದೀರಾ
ದುಶ್ಮನ್ ಕಹಾ ಅಂದರೆ ಬಗಲ್ ಮೇ ಅಂತಾರೆ. ನನ್ನ ಲೈಫಲ್ಲಿ ದುಶ್ಮನ್ ಕಹಾ ಅಂದರೆ ಊರು ತುಂಬ ಹೇ ಅಂತ.
ದುಶ್ಮನ್ ಕಹಾ ಹೇ ಅಂದ್ರೆ ಊರ್ ತುಂಬಾ ಹೇ.
ಒಂದು ನದಿಯಲ್ಲಿ ನೀರು ಹರಿತಿತ್ತು ಸರ್. ಅಪ್ಪ ಮಗಳು ಇಬ್ಬರು ನದಿ ದಾಟ್ತಾ ಇದ್ರು. ಮಗಳು ಅಪ್ಪ ಕೈನಿಟ್ಕೊಂಡು ನದಿ ದಾಟ್ತಾ ಇದ್ಲು. ನಾನು ನೂರಾರು ಕೋಟಿ ಒಡೆಯ ಸರ್. ನಾನು ಮನೆಗೆ ಹೋದಾಗ ಊಟ ಮಾಡಬಾರು ಅಂತ ಕರಿಯೋಕ್ಕೆ ತಾಯಿ ಇಲ್ಲ ಅಂದರೆ ಯಾವ ಬ್ಯಾಂಕ್ ಬ್ಯಾಲೆನ್ಸ್ ಕಟ್ಕೊಂಡು ಏನು ಮಾಡ್ತೀರಾ sir?
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
ಸರ್? ಒಂದು ಚಿಕ್ಕ ಗೇಮ್ ಆಡೋಣ ಸರ್.
ಹ್ಞೂ
ಎಸ್ ಆರ್ ನೋ, ನಾನೇನೇ ಪ್ರಶ್ನೆ ಕೇಳಿದ್ರು ಎಸ್ ತೋರಿಸ್ಬೇಕು ಅಥವಾ ನೋ ತೋರಿಸ್ಬೇಕು, ಕರೆಕ್ಟ್? ಓಕೆನಾ? Pradeep Eshwar ಪ್ರಚಾರ ಪ್ರಿಯ.
ಎಸ್.
ಹ್ಞೂ ಹ್ಞೂ
ಯಾಕೆ ಗೊತ್ತಾ? ನನ್ನ ಬಗ್ಗೆ ನಾನೇ ಹೇಳ್ಕೊಳ್ಳಂದ್ರೆ ಪಕ್ಕದವನಿಗೆ ಏನು ಕೆಲಸ, ನಿಮಗೇನು ಕೆಲಸ, ನೋಡೋನ್ಗೇನು ಕೆಲಸ?
ಕರೆಕ್ಟ್, ನಾವು ಹೇಳ್ಕೊಂಡ್ರೆ ಗೊತ್ತಾಗತ್ತೆ ನಾವೇನು ಮಾಡಿದ್ವಿ ಅಂತ.
ನನ್ನ ವೀಡಿಯೋಸು ತುಂಬ ಶೇರ್ ಆಗುತ್ತಲ್ಲ ಫೇಸ್ಬುಕ್ಕಲ್ಲಿ, ಇನ್ಸ್ಟಾ ಅಲ್ಲಿ, ಎಫ್ ಬಿಯಲ್ಲಿ.
ಹ್ಞೂ
ಯಾಕಾಗುತ್ತೆ ಹೇಳ? ಶೇರ್ ಕಾ ಶೇರ್ ಹೋನಾ ಚಾಹಿಯೇನಾ?
<laughs> ಅಭಿವೃದ್ಧಿ ಅಂತ ಬಂದರೆ ಈ ಅವಧಿಲಿ ಶಾಸಕರಲ್ಲಿ Pradeep Eshwar ನಂಬರ್ ಒನ್ ಸ್ಥಾನದಲ್ಲಿ ನಿಂತ್ಕೋತಾರ?
ಎಸ್. ಯಾಕೆ ಹೇಳ?
ಹ್ಞೂ
ನಮ್ಮೂರಿಗೆ ನಮ್ಮ ಶಾಸಕ ಅಂತ ಬೆಳಗ್ಗೆ ಆರು ಗಂಟೆಗೆ ಹೋಗಿ ಹಳ್ಳಿಯಲ್ಲಿ ಕುತ್ಕೊತೀನಿ.
ಹ್ಞೂ ಹ್ಞೂ
ನೂರೈವತ್ತು ಹಳ್ಳಿ ಸುತ್ತಿದ್ದೀನಿ. ನಮಸ್ತೆ ಚಿಕ್ಕಬಳ್ಳಾಪುರ ಅಂತ ಮಂಚೇನಹಳ್ಳಿ ಚಿಕ್ಕಬಳ್ಳಾಪುರದಲ್ಲಿ ಮನೆ ಮನೆ ವಸ್ತುಲ್ಗೆ ಹೋಗಿ ನಿಂತ್ಕೊಂಡು ಕಷ್ಟ ಕೇಳ್ತಾ ಇದ್ದೀನಿ ವಿತ್ ಆಫೀಸರ್ಸ್. ಡಿಜಿಟಲ್ ಚಿಕ್ಕಬಳ್ಳಾಪುರದ ಮುಖಾಂತರ ಹತ್ತು ಆ್ಯಂಬುಲೆನ್ಸ್ ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ
ಹತ್ತು ambulance twenty four into seven, ಒಂದು ರೂಪಾಯಿ ತೊಗೊಳ್ಳಲ್ಲ. ಐದಾರು ಸಾವಿರ ಬಡ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ. ಸರ್ಕಾರದಲ್ಲ, ನಂದು, ನಾನು ದುಡ್ದಿದ್ದು, ನನ್ನ ಪರಿಶ್ರಮ.
Pradeep Eshwar ಇಲ್ಲಿವರೆಗೂ ಒಂದು ಸ್ವಲ್ಪನಾದರೂ ಲಂಚ ತಗೊಂಡಿದ್ದಾರ?
ನೋ.
ಯಾವುದೇ ಸರ್ಕಾರ ಬಂದರೂ ಭ್ರಷ್ಟಾಚಾರ ನಿಲ್ಲಲ್ಲ.
ಅದು ನಾನು ಇಂಟರ್ಪ್ರೆಟ್ ಎಸ್ ಆರ್ ನೋ ಮಧ್ಯೆ ಆನ್ಸರ್ ನಿಲ್ಲುತ್ತೆ. I ಕಾಂಟ್ ಇಂಟರ್ಪ್ರೆಟ್ because ನಾನು ರಾಜಕಾರಣಕ್ಕೆ ಹೊಸಬನು.
ಹ್ಞೂ ಮುಂದೆ ಎಲೆಕ್ಷನ್ನಲ್ಲೂ Congress ಏನಾದರೂ ಗೆದ್ದರೆ Pradeep Eshwar ಅವರು ಸಚಿವ ಸ್ಥಾನಕ್ಕೆ ಬೇಡಿಕೆ ಇಡ್ತಾರೆ.
ನೋ, ನಾನು ಬೇಡಿಕೆ ಇಡಲ್ಲ, ಯಾಕೆಂದರೆ ಅವರೇ ಕೊಡ್ತಾರೆ ಅಂತ.
<laughs> Pradeep Eshwar ಅವ್ರಿಗೆ ತಮ್ಮ ಸುತ್ತಮುತ್ತನೇ ಶತ್ರುಗಳಿದ್ದಾರೆ.
ಎಸ್. ನನಗಂತೂ ದುಶ್ಮನ್ ಕಹಾ ಅಂದರೆ ಬಗಲ್ ಮೇ ಅಂತಾರೆ. ನನ್ನ ಲೈಫಲ್ಲಿ ದುಶ್ಮನ್ ಕಹಾ ಅಂದರೆ ಊರು ತುಂಬ ಹೇ ಅಂತ.
ದುಶ್ಮನ್ ಕಹಾ ಹೇ ಅಂದ್ರೆ ಊರ್ ತುಂಬಾ ಹೇ.
ನನಗೆ ದುಶ್ಮನ್ ಊರು ತುಂಬ ಹೇ, ಬಗಲ್ ಮೇ ನೈ, ಊರು ತುಂಬ ಹೇ.
Pradeep Eshwar ಮಾತು ತುಂಬ ಪ್ರಾಕ್ಟಿಕಲ್ಲು, ಆದರೆ ಒಳಗಡೆ ಮನುಷ್ಯ ತುಂಬ ಸೆಂಟಿಮೆಂಟಲ್ಲು, ಎಮೋಷ್ನಲ್ಲು.
ಎಸ್.
Pradeep Eshwar ಅವ್ರಿಗೆ ಸಿನಿಮಾಗೆ ನಟನೆಗೆ ಮತ್ತು ರೈಟಿಂಗ್ಗೆ ಆಫರ್ ಬಂದಿದೆ, ಆದರೆ ಒಪ್ಕೊಂಡಿಲ್ಲ.
ಅಂದರೆ ಕೇಳಿದ್ದಾರೆ ನಮ್ಮ ಭಾಳಷ್ಟು ಜನ, ನಿಮ್ಮ ಬಯೋಪಿಕ್ ತೆಗೆದ್ರೆ ಓಡುತ್ತೆ ಬ್ರದರ್ ಅಂದಿದ್ದಾರೆ.
ಹ್ಞೂ
ನಾನೇನು ಅಂದರೆ ನನ್ನ ಬಯೋಪಿಕ್ನ ಇನ್ಯಾರ ಕೈಯಲ್ಲೋ ತೆಗ್ಸೋಕ್ಕೆ ನನಗಿಷ್ಟ ಇಲ್ಲ.
ನೀವೇ ಆ್ಯಕ್ಟ್ ಮಾಡಬೇಕು ಅಂತ.
ನಾನು ಆ್ಯಕ್ಟ್ ಏನು ಮಾಡಲ್ಲ ಸರ್. ನನ್ನ ಹೀರೋ ರಿಯಲ್ ಲೈಫ್ ಹೀರೋ ಅಲ್ಲ, ಆ್ಯಕ್ಟಿಂಗ್ ಅವಶ್ಯಕತೆ ಇಲ್ಲ.
ಈ ಅವಧಿಲಿ ಚಿಕ್ಕಬಳ್ಳಾಪುರಕ್ಕಿಂತ ಹೆಚ್ಚು ಅಭಿವೃದ್ಧಿ ಆಗಿರೋ ಕ್ಷೇತ್ರ ಬೇರೊಂದಿಲ್ಲ.
ಎಸ್.
ಎಸ್,
ಎಷ್ಟೇ ಕೆಲಸದ ಒತ್ತಡ ಇದ್ದರೂ ಫ್ಯಾಮಿಲಿ ಟೈಮ್ನ ಮಿಸ್ ಮಾಡಲ್ಲ Pradeep Eshwar ಅವರು.
ಇದು ನೋ, ಕುಟುಂಬಕ್ಕೆ ಟೈಮ್ ಕೊಡೋಕ್ಕಾಗ್ತಿಲ್ಲ. ಮತ್ತು ಭಾಳಷ್ಟು ಜನ ಗೊತ್ತಿಲ್ಲದೆ ಇರೋ ಸಂಗತಿ ಏನಂದರೆ ಸರ್, ನನಗೆ ನಮ್ಮೂರಿಗೆ ನಮ್ಮ ಶಾಸಕ ಅಂತ ಆರು ಆರೂವರೆಗೆ ಹಳ್ಳಿಯಲ್ಲಿ ಇರ್ತೀನಿ. ಬೆಳಗ್ಗೆ ಮೂರುವರೆಗೆ ಎದ್ದೇಳ್ತೀನಿ ನಾನು. ನನ್ನ ಮನೆ ಇರೋದು ಇಲ್ಲಿ ಆರ್ ಆರ್ ನಗರದಲ್ಲಿ, ನನ್ನ ಇನ್ಸ್ಟಿಟ್ಯೂಟಲ್ಲೇ ಇರೋದು. ಮಧ್ಯಾಹ್ನ ಹನ್ನೆರಡು ಹನ್ನೆರಡುವರೆವರೆಗೂ ಹಳ್ಳಿಯಲ್ಲಿರ್ತೀನಿ. ಹನ್ನೆರಡುವರೆಗೆ ಬಿಟ್ಟು ಎರಡು ಗಂಟೆಗೆ ಬಂದು ನಾನು ಎರಡೂವರೆ ಕ್ಲಾಸಲ್ಲಿ ಇರ್ತೀನಿ. Will you believe it? Two ತರ್ಟಿಯಿಂದ night eight ತರ್ಟಿವರೆಗೂ ನಾನು ಪಾಠ ಮಾಡ್ತೀನಿ. ಎಂಟೂವರೆಗೆ ಮನೆಗೆ ಹೋಗಿ ಊಟ ಮಾಡಿ ಒಂದು ಒಂಬತ್ತು ಒಂಬತ್ತುವರೆಗೆ ಮಲಗಿಬಿಡ್ತೀನಿ. ಮತ್ತೆ ಬೆಳಗ್ಗೆ ಮೂರಕ್ಕೆ ಎದ್ದೇಳ್ಬೇಕಲ್ಲ.
Thank you so much sir, ತುಂಬ ಚೆನ್ನಾಗಿ ಆಟ ಆಡಿದ್ರೆ.
Thank you. Yes,
ಎಲ್ಲ ಹೇಳಿರೋದೆಲ್ಲ ನಿಜನೇ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆ ಅನ್ನಿಸ್ತು ಕಮೆಂಟ್ ಮಾಡಿ. ಸರ್, ನೀವು ನಿಮ್ಮ ಕಾಲೇಜ್ ಟೈಮಲ್ಲಿ ಆಡಿರೋ ಆಟಗಳು ಯಾವ್ಯಾವುದು? ಈಗ ಫ್ರೀ ಟೈಮ್ ಸಿಕ್ಕಾಗ ಆಡೋ ಆಟ ಯಾವುದು?
ನಾನು ಓದುಗ ಅಷ್ಟೇ ಸರ್, ನಾನು ಸ್ಪೋರ್ಟ್ಸ್ ಪರ್ಸನ್ ಅಲ್ಲ, ನಾನು ಸ್ಪೋರ್ಟ್ಸ್ ಪರ್ಸನ್ ಅಲ್ಲ.
No comments.
ಓದ್ಕೊಂಡೇ ಆಡ್ಬಿಟ್ರಿ ಎಲ್ಲ.
ಅದ್ರ ಮಧ್ಯೆ ಆಡಿದ್ವಿ ಅಂತ.
ಮಕ್ಕಳು ಏನು ಓದ್ತಿದ್ದಾರೆ ಸರ್?
ಇಲ್ಲ, ಇನ್ನು ಚಿಕ್ಕವನು ಸರ್.
ಒಂದೇ ಮಗು.
ಹ್ಞೂ
Pradeep Eshwar ಅವ್ರ ಬಗ್ಗೆ ಐದು ಸುಳ್ಳು ಹೇಳ್ಬೋದಾ ಅವರೇ? ನಿಮ್ಮ ಬಗ್ಗೆ ನೀವು ಐದು ಸುಳ್ಳು ಹೇಳಬೇಕು.
ನಾನು ಪ್ರಾಮಿಸ್ ಮಾಡಿದ್ದೀನಲ್ಲ ಸತ್ಯನ ಬಿಟ್ಟೇನು ಹೇಳಲ್ಲ ಅಂತ, ಅದಕ್ಕೆ ಹೇಳಲ್ಲ.
ಹ್ಞೂ
ನಾನು ಸತ್ಯವನ್ನೇ ಹೇಳ್ತೀನಿ, ಸತ್ಯ ಬಿಟ್ಟು ಬೇರೇನು ಹೇಳೋದಿಲ್ಲ.
ಐದು ಸುಳ್ಳು ಸತ್ಯವಾಗಿ ಹೇಳಬೇಕು ಸರ್.
ನಾನು ಸತ್ಯ ಅಂತ ಜನದ ಮುಂದೆ ಪ್ರಾಮಿಸ್ ಮಾಡಿದಾಗ ಸುಳ್ಳು ಅನ್ನೋ ಪದ ಬಳಸೋದು ನನ್ನ ಮಾತಿಗೆ ತಪ್ಪಾಗುತ್ತೆ ಅಲ್ವಾ?
ಒಂದಾಯಿತು ಸರ್, ಇನ್ನು ನಾಲ್ಕು ಹೇಳಿ.
ಮಧ್ಯ ಮಧ್ಯೆ ಡಿಸ್ಟರ್ಬ್ ಮಾಡಿದ್ರು ಕೂಡ ನಾನು ಡಿಸ್ಟರ್ಬ್ ಆಗಲ್ಲ.
ಹಾಂ,
ಲೈಫಲ್ಲಿ ದುಡ್ಡು ಇಂಪಾರ್ಟೆಂಟ್ ಅಲ್ಲ ಅನ್ನೋದು ಸುಳ್ಳು.
ಸುಳ್ಳು. ಹ್ಞೂ ಹ್ಞೂ
ದುಡ್ಡು ಇಂಪಾರ್ಟೆಂಟ್ ಅಲ್ಲ, ರೇಂಜ್ ಇಂಪಾರ್ಟೆಂಟ್ ಅಲ್ಲ.
ಹ್ಞೂ ಹ್ಞೂ
ನೀವು ಹತ್ರದಲ್ಲಿರೋ ಹೋಟ್ಲಿಗೆ ಹೋಗಿ ಒಂದು ದೋಸೆ ತಿಂದ್ಬಿಡಿ.
ಹ್ಞೂ
ದೋಸೆ ತಿಂದು, ಸರ್ ನಾನು E N T clinic M D, fifty rupees ಕೊಡ್ರಿ ಅಂತಾರೆ. ಸರ್ ನಾನು ಸಾವಿರಾರು ಜನ ಲಿಜೆಂಡ್ಸ್ ಇಂಟ್ರಡ್ಯೂಸ್ ಮಾಡಿದ್ದೀನಿ, ಫಿಫ್ಟಿ ಪ್ಲೀಸ್ ಅಂತಾರೆ. ಸರ್ ನಾನು S S L C state topper, ಐವತ್ತು ರೂಪಾಯಿ ಕೊಡಯ್ಯ ಅಂತಾರೆ. ಸರ್ ನಾನು ಪಿ ಯು ಸಿ ನಾಲ್ಕು ಗೋಲ್ಡ್ ಮೆಡ್ಲು, ಐವತ್ತು ರೂಪಾಯಿ ಕೊಡಯ್ಯ ಅಂತಾರೆ. ನಮಗಿಂತ ದುಡ್ಡಿಗೆ ವ್ಯಾಲ್ಯೂ ಜಾಸ್ತಿ
ಬಟ್ Pradeep Eshwar ಬೇಡ ಬಿಡಿ ಸರ್, ಬರ್ತಾರೆ ಸರ್ ಅವಾಗ ಅವಾಗ ಅಂತಾರೆ ಸರ್.
ಅಲ್ಲ. ನನಗಿರೋ ಇಮೇಜ್ ಬೇರೆ.
ಹೌದು.
ನಾನು ನನ್ನ ಸ್ಟೂಡೆಂಟ್ಸ್ಗೆ ಹೇಳ್ತಾ ಇರ್ತೀನಿ, ಪಿಂಕ್ ಕಲರ್ ನೋಟಿಂದೆ ಓಡ್ತಾ ಇರೋ ಪ್ರಪಂಚದಲ್ಲಿ ರೆಡ್ ಕಲರ್ ಹಾರ್ಟ್ ಬದುಕಿಸ್ಬೇಕು ಅಂತ ಓದ್ತಾ ಇದ್ದಾರಲ್ಲ ನಮ್ಮ ಹುಡುಗರು.
ಹ್ಞೂ
ಈ ಪ್ರಪಂಚ ಎಲ್ಲ ಹೃದಯ ಗೆಲ್ಲಬೇಕು ಅಂತ ಹೊರಡ್ತಿದ್ರೆ ಕೆಂಗೇರಿಯಲ್ಲಿ, ಉತ್ತರಹಳ್ಳಿಯಲ್ಲಿ ಸಾವಿರಾರು ಜನ ಸ್ಟೂಡೆಂಟ್ಸು ಹೃದಯನ ಕಾಪಾಡಿ ಡಾಕ್ಟರ್ ಆಗಬೇಕು ಅಂತ ಓದ್ತಿದಾರಲ್ಲ, ಎಂಥ ಪ್ರೊಫೆಷನ್. ನಾನು ಅವ್ರಿಗೆ ಹೇಳ್ತಿರ್ತೀನಿ, ಲೇ ನಿಮಗಿಂತ ಗ್ರೇಟ್ ಮಗ ನಾನು ಅಂತ.
ನೈಸ್. ಹ್ಞೂ
ಯಾಕೆ ಅಂತ, ನೀನು ಡಾಕ್ಟ್ರಾಗಿ ಪ್ರಿಸ್ಕ್ರಿಪ್ಷನ್ ಬರೀತೀಯ, ನಾನು ನಾನು ನಿನಗೆ ಡಿಸ್ಕ್ರಿಪ್ಷನ್ ಕೊಡ್ತಿದ್ದಾನೆ ಅಲ್ಲಿ, ಡಿಸ್ಕ್ರಿಪ್ಷನ್ ಕೊಡ್ತಿದ್ದಾನೆ ಅಲ್ಲಿ ಅಂತ.
ನೈಸ್. ಸರ್, ಆಗಿನ ಕಾಲದ ಸ್ಟೂಡೆಂಟ್ಸ್ಗೂ ಈಗ ಇರೋ ಸ್ಟೂಡೆಂಟ್ಸ್ಗೂ ವ್ಯತ್ಯಾಸ ಏನು?
ಬಟ್ ಏನು ಗೊತ್ತಾ ಸರ್, ಸ್ಟೂಡೆಂಟ್ಸ್ನ ಹ್ಯಾಂಡಲ್ ಮಾಡೋದು ಒಂದು ಸ್ಕಿಲ್ ಸರ್. ಅವ್ರಿಗೆ ನಂಬಿಕೆ ಬರಬೇಕು. ನೀವೆಲ್ಲ ಕಾಲ್ಪನಿಕವಾಗೆಲ್ಲ ಮಾತಾಡಿದ್ರೆ ಅವ್ರು ಜಡ್ಜ್ ಮಾಡಲ್ವಾ?
ಕರೆಕ್ಟ್.
ನನ್ನ ಸ್ಟೂಡೆಂಟ್ಸು ನಮ್ಮನ್ನು ಯಾಕೆ ಚೂಸ್ ಮಾಡ್ತಿದ್ರೆ, ನಾವು ರಿಯಾಲಿಟಿಯಲ್ಲಿ ಮಾತಾಡ್ತೀವಿ. ಇಲ್ಲಿ ಏನಾಗೋಗ್ಬಿಟ್ಟಿದೆ, ಸೋತಿರೋರು ಗೆಲುವಿನ ಬಗ್ಗೆ ಮಾತಾಡೋಷ್ಟು ಯಾವನಿಗೂ ದಮ್ಮಿಲ್ಲ, ಗೆದ್ದವನು ಮಾತಾಡೋದ್ರೆ ಅವನಿಗೆ ಟೈಮ್ ಇಲ್ಲ.
ಹ್ಞೂ ಹ್ಞೂ
ಸೋತು ಗೆಲ್ಲಬೇಕು ಅಂತ ಹೊರಟಿರೋನೇ ಮಾತಾಡ್ಬೋದು, ಅದು ನನ್ನಂಥವ್ರು.
ರಿಯಾಲಿಟಿ ಮಾತಾಡಬೇಕು. ನಾನು ಯಾಕೆ ಟ್ರೆಂಡ್ ಆಗ್ತೀನಿ ಗೊತ್ತಾ? ನಾನು ನಿಜ ಮಾತಾಡ್ತೀನಿ. ಮಿಗ್ದವರೆಲ್ಲ ಆರ್ಟಿಫಿಷಿಯಲ್ ಆಗಿ ದುಡ್ಡು ಮುಖ್ಯ ಅಲ್ಲ, ದುಡ್ಡು ಏನಕ್ಕೆ ಸಾಯ್ತಿರ್ತಾರೆ. ದುಡ್ಡು ಅಂದರೆ ಎಲ್ಲ ಸಾಯ್ತಿರ್ತಾರೆ, ಅವರ ಫಿಲಾಸಫಿ ಮಾತಾಡ್ತಾರೆ. ಸರ್ ಬೈಕಲ್ಲಿ ಹೋಗೋಗ ಸರ್ ಸೈಡ್ ಸ್ಟ್ಯಾಂಡ್ ಎತ್ತಿ ಸರ್ ಅನ್ನೋದ್ರಲ್ಲೇ ನಮ್ಮ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಸತ್ತೋಗ್ತಾ ಇದೆ ಸರ್. ನಂದೊಂದು ವಿಡಿಯೋ ತುಂಬ ಸೋಷಿಯಲ್ ಮೀಡಿಯಾದಲ್ಲಿ ಟ್ರಾಲ್ ಆಯಿತು. ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಅಪ್ಪ ಬದುಕ್ತಾನೆ, ಸತ್ತೋಗ್ತಾನೆ, ಸಾವಿರ ಎಕರೆ ಮಾಡಿರ್ತಾನೆ, ಇಬ್ಬರು ಮೂರು ಜನ ಮಕ್ಕಳಿರ್ತಾರೆ. ಸಾವಿರ ಎಕರೆಯಲ್ಲಿ ಸೆಂಟರಲ್ಲಿ ಹಾಕಿ ಟೆಂಪಲ್ ಏನು ಕಟ್ಟಲ್ಲ ಸರ್, ರೇಟ್ ಕಡಿಮೆ ಆಗಲ್ವಾ? ಮೂಲೆಯಲ್ಲಿ ಹಾಕ್ತಾರೆ, ಮೂಲೆಯಲ್ಲಿ ಹಾಕ್ತಾರೆ. ಅಕಸ್ಮಾತ್ ಅದು ಐದಾರು ಕೋಟಿಗೆ ಹೋಗಿದ್ರೆ ಅಲ್ಲೂ ಹಾಕಲ್ಲ, ಜನರಲ್ ಸಮ ಸ್ಮಶಾನಕ್ಕೆ ತೊಗೊಂಡೋಗಿ ಹಾಕ್ತಾರೆ. ಹೋಗ್ಲಿ ಸಾವಿರ ಎಕರೆ ಮಾಡಿದ್ರು ಒಂದೊಳ್ಳೆ ಇಂಪೋರ್ಟೆಡ್ ಎರಡು ಸಾವಿರ ಮೂರು ಸಾವಿರ ರೂಪಾಯಿ ಸ್ಕ್ವೇರ್ ಫೀಟ್ ಗ್ರಾನೈಟ್ ತಂದು ನೀಟಾಗಾದರೂ ಹಾಕ್ತಾರೆ? ಹಾಕಲ್ಲ ಸರ್. ಒಂದು ಐದು ಲಕ್ಷ ಬಡ್ಜೆಟಲ್ಲಿ ಮುಗಿಸ್ ಬಿಸಾಕ್ತಾರೆ. ಆತ ನೋಡಿದ್ರೆ ಐನೂರು ಕೋಟಿ, ಸಾವಿರ ಕೋಟಿ, ಎರಡು ಸಾವಿರ ಕೋಟಿ ಅಂತ ದುಡ್ದು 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 ಸತ್ತೋಗ್ತಾನೆ. ಹೋಗ್ಲಿ ಸತ್ತೋದ್ಮೇಲೆ ಅವರಪ್ಪ ಹೆಸರಲ್ಲಿ ಐನೂರು ಸಾವಿರ ಕೋಟಿ ಇದ್ರು ಒಂದು ಸ್ಕಾಲರ್ಶಿಪ್ ಕೊಡ್ತಾರಾ? ಕೊಡಲ್ಲ. ಮೊದಲನೇ ವರ್ಷದ ತಿಥಿಗೆ ಒಳ್ಳೆ ರೆಮಾಂಡ್ಸ್ ಕೋಟು ಬ್ಲೇಸರು ಇಲ್ಲ ಒಂದೊಳ್ಳೆ ಕಾಂಚೀಪುರಮು ಒಂದು ಒಂದು ಐವತ್ತು ಸಾವಿರ ಸೀರೆ ತರ್ತಾರ? ತರಲ್ಲ. ಯಾಕೆಂದರೆ ದಾನ ಮಾಡಬೇಕಲ್ಲ ಸರ್. ಮುನ್ನೂರು ರೂಪಾಯಿ ಶರ್ಟ್ ಪೀಸು ಮೀಟ್ರು, ನಾನ್ನೂರು ರೂಪಾಯಿ ಸೀರೆ ತಂದು ದಾನ ಕೊಡ್ತಾರೆ, ಅದಕ್ಕೆ ಬಿಲ್ಡಪ್. ಹೋಗ್ಲಿ ಸತ್ತೋದಾಗ ಮೂರನೇ ದಿನ ತಿಥಿಗೆ ಹೋದಾಗ ಅವ್ರಿಗೆ ಮೈಸೂರು ಪಾಕೋ ಇಷ್ಟ ಅದಿಷ್ಟ ಅಂತ ಒಂದು ಕೆ ಜಿ ತಗೊಂಡೋಗಿ ಪ್ರಶಾಂತವಾಗ ಒಂದು ಕೋ ಕೆ ಜಿ ಸ್ವೀಟ್ನ ಕಾಗೆಗಳಿಗೆ ಹಾಕಾದ್ರೂ ಬಿಡ್ತಾರ ಸರ್? ಬಿಡಲ್ಲ, ವೇಸ್ಟ್ ಆಗುತ್ತೆ. ಒಂದು ಪೀಸ್ ಹಾಕಿ ಮುಕ್ಕಾಲು ಕೆ ಜಿ ತಿಂದ್ಬಿಡ್ತಾರೆ ಸರ್. ಹೋಗ್ಲಿ ಸತ್ತೋದ್ಮೇಲೆ ಡೈಲಿ ನೀನು ಸಾವಿರ ಕೋಟಿ ಮಾಡಿ ಸತ್ತೋದ್ರು ಫೋಟೋ ಇಟ್ಟು ಡೈಲಿ ಒಂದು ಇಪ್ಪತ್ತು ರೂಪಾಯಿ ಬಂಡವಾಳ ಹಾಕಿ ಫ್ರೆಶ್ ಆಗಿರೋ ಹಾರ ಹಾಕ್ತಾರೆ ಸರ್?
ಹ್ಞೂ ಹ್ಞೂ
ಹಾಕಲ್ಲ. ನೂರೈವತ್ತು ರೂಪಾಯಿ ಪ್ಲಾಸ್ಟಿಕ್ ಹಾರ ತಂದು ಹಾಕ್ತಾರೆ ಡೈಲಿ. ಯಾವನ್ ಗುರು ಇಪ್ಪತ್ತು ರೂಪಾಯಿ ಫ್ಲವರ್ ಹಾಕೋನು. ಯಾವ ಕಾರಣಕ್ಕೆ ಓಡ್ತಾ ಇದೀವಿ ಸರ್ ನಾವೆಲ್ಲ?
ಕರೆಕ್ಟ್
ಕಾಣದ ಕಡಲಿಗೆ ಹಂಬಲಿಸಿದ ಮನ.
ಕಾಣದ ಕಡಲಿಗೆ ಬಲಿಸಿದೆ ಮನ.
ಸರ್. ಈ ಥರ ಹೇಳಿದಾಗ ನೀವು ಪರಿಶ್ರಮ ನೀಟ್ ಅಕಾಡೆಮಿ ಕ್ಯಾಂಪಸ್ ಮುಂದೆ ಸರ್, ಎಕ್ಸಾಮ್ಗಳಲ್ಲಿ ಟಾಪರ್ಸ್ ಬಂದವ್ರದೆಲ್ಲ ಫೋಟೋಗಳು ಚಿಕ್ಕದಾಗಿರುತ್ತೆ, Pradeep Eshwar ಅವ್ರ ಫೋಟೋ ದೊಡ್ಡದಾಗಿರುತ್ತೆ ಸರ್.
ಅವ್ರನ್ನ ಟಾಪರ್ ಮಾಡಿದ್ದು ನಾನೇ ಅಲ್ಲ, ಅವ್ರನ್ನ ಟಾಪರ್ ಮಾಡಿದ್ದು ನಾನೇ ಅಲ್ಲ, ಟಾಪರ್ ಮಾಡಿದ್ದು ನಾನೇ ಅಲ್ಲ, ನಾನೇ ಅಲ್ಲ.
ಓದಿದ್ದವರಲ್ವ ಸರ್ ಎಕ್ಸಾಮ್ ಬರ್ದಿದ್ದವ್ರು?
ದೇವಸ್ಥಾನದಲ್ಲಿ ಗರ್ಭಗುಡಿಯಲ್ಲಿ ದೇವ್ರನ್ನ ಕೂರಿಸ್ತೀರಾ, ಪೂಜಾರಿನ ಕೂರಿಸ್ತೀರಾ ಅಲ್ವಾ?
ಇಬ್ಬರು ಇರ್ತಾರೆ. ಹಾಂ.
ದೇವ್ರು ಚಿಕ್ಕದಾಗಿರ್ತಾರೆ, ಪೂಜಾರಿ ದೊಡ್ಡದಾಗಿರ್ತಾರೆ. ದೇವ್ರು ಚಿಕ್ಕದಾಗಿರ್ತಾರೆ, ಪೂಜಾರಿ ದೊಡ್ಡದಾಗಿರ್ತಾರೆ. ನನ್ನ ಸ್ಟೂಡೆಂಟ್ಸ್ ನನಗೆ ದೇವರು, ಅದಕ್ಕೆ ಅವರು ಗರ್ಭಗುಡಿಯಲ್ಲಿದ್ದಾರೆ, ಅದಕ್ಕೆ ಅವರು ಗರ್ಭಗುಡಿಯಲ್ಲಿದ್ದಾರೆ.
ಹ್ಞೂ ಹ್ಞೂ
ನಾನು ಅವ್ರ ಟೀಚರು.
ನಮ್ಮಲ್ಲಿ ಈ ಡಿವೋರ್ಸ್ಗಳು ಜಾಸ್ತಿ ಆಗ್ತಿದೆಯಲ್ಲ, ಇದಕ್ಕೆ ಕಾರಣ ಏನಿರ್ಬೋದು ನಿಮ್ಗೆ?
ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋದೇ ಇರೋದು.
ಅಂದರೆ ಯಾರನ್ನ?
ಅದೇ ಯಾರನ್ನ ಯಾರು ಅರ್ಥ ಮಾಡ್ಕೊತಿದ್ದಾರೆ ಅಂತ.
ಗಂಡ ಹೆಂಡತಿ ಬಿಟ್ಟು ಬೇರೆಯವ್ರನ್ನ?
ಅವ್ರನ್ನೊಬ್ರನ್ನೊಬ್ರು ಅರ್ಥ ಮಾಡ್ಕೊಂಡ್ರೆ ಡೈವೋರ್ಸ್ ಆಗಲ್ಲ.
ಹಾಂ.
ಅದೇ ಗಂಡ ಯಾರನ್ನ ಅರ್ಥ ಮಾಡ್ಕೊತಿದ್ದಾನೆ, ಹೆಂಡತಿ ಯಾರನ್ನ ಅರ್ಥ ಮಾಡ್ಕೊತಿದ್ದಾನೆ.
ಜನರಿಗೆ ಹೊರಗಡೆ ನಿಮ್ಮ ಬಗ್ಗೆ ಏನು ಅಭಿಪ್ರಾಯ ಇದೆ ಅಂತ ಗೊತ್ತಾ ನಿಮಗೆ?
ಒಬ್ಬೊಬ್ರೊಂದು BJP ಅವ್ರಿಗೆ ಭಾಳ ಒಳ್ಳೆಯ ಅಭಿಪ್ರಾಯ ಇದೆ.
ಹಾಂ.
ನೀವು ಅಂಬರೀಷ್ ಅವ್ರನ್ನ
ಜೆ ಡಿ ಎಸ್ ಅವ್ರಿಗೆ ಭಾಳ ಒಳ್ಳೆಯ ಅಭಿಪ್ರಾಯ ಇದೆ.
ಹ್ಞೂ
ನನ್ನನ್ನು ಟೀಕೆ ಮಾಡೋರು ಭಾಳ ಅದ್ಭುತವಾದ ಪದಗಳು ಬಳಸ್ತಾರೆ.
ಹ್ಞೂ
ನನಗೇನು ಅದರಿಂದ ಆತಂಕ ಇಲ್ಲ. ಅವ್ರಿಗಿನ್ನೂ ಸರಿಯಾಗಿ ಬೈಯಕ್ಕೆ ಬರ್ತಿಲ್ವೇನೋ ಬೇಸರ ಇದೆ ಅಷ್ಟೆ.
ಸರ್, ಈ ಊರ್ ಕಡೆ ಎಲ್ಲ ಹೋದರೆ Congress ಮುಟ್ಬೇಡಿ ಒಳ್ಳೇದಲ್ಲ ಅಂತಾರೆ.
ಅಂದರೆ ಸರ್?
Congress ನ ಮುಟ್ಬೇಡಿ ಒಳ್ಳೇದಲ್ಲ ಅಂತಾರೆ ಊರ್ ಕಡೆ. ನಿಮ್ಮ ಊರ್ ಕಡೆ ಕೇಳಿಲ್ವಾ ನೀವು?
ಇಲ್ಲ, ನಮ್ಮ ಕಡೆ ಏನು ಹಂಗನ್ನಲ್ಲ, ನಮ್ಮ ಕಡೆ ಹಂಗೇನಲ್ಲ.
ಹ್ಞೂ ಹ್ಞೂ ಈ Congress ಗಿಡ ಬರುತ್ತಲ್ಲ ಸರ್, ಪಾರ್ಥೇನಿಯಂ.
ಹಾಂ,
ನನ್ನ ಮೇಲೆ ಆಣೆ ಇಟ್ಟೇಳು.
ನಾ ಎಷ್ಟೋ ಜನ ಕೆಸರಲ್ಲಿರೋ ಕಮಲನ ಇಳಿದು ಮುಟ್ಟಬೇಡಿ ಅಂತಾರೆ, ಮುಳುಗ್ ಸತ್ತೋಗ್ತೀರಾ ಅಂತ, ಮುಳುಗ್ ಸತ್ತೋಗ್ತೀರಾ ಅಂತ.
ಹ್ಞೂ
ಅದು ಇಟ್ಕೊಂಡು ಕೆಸರಲ್ಲಿ ಯಾರಾದರೂ ಇಳಿದು ಕಮಲನ ಮುಟ್ಲಿ, ಅದೇ ಆ ಕಮಲನ ಕಟ್ ಮಾಡಿ ಅಂಗಡಿಯಲ್ಲಿ ಇಟ್ಟಿದ್ರೆ ಮುಟ್ತಾರೆ.
ಹ್ಞೂ
ಕಟ್ ಮಾಡಿದ ಮೇಲೆ, ಕಟ್ ಮಾಡಿದ ಮೇಲೆ ಕೆಸರಲ್ಲಿರುವಾಗ ಕಮಲನ ಇಳೀರಿ ನೋಡೋಣ ಅಲ್ಲ, ಅವನು ಹೋಗ್ತಾನಲ್ಲ ಅಟ್ಲೀಸ್ಟ್ ಅಲ್ವಾ?
ಕಟ್ ಮಾಡೋಕ್ಕೊಬ್ಬ ಮುಟ್ಬೇಕಲ್ಲ ಹ್ಞೂ ಹಿಂಗೆ ಹಿಂಗಿರುತ್ತಲ್ಲ ಸರ್ ಕೈ ಹಸ್ತ, ಏನು ಹೇಳುತ್ತೆ ಸರ್ ಅದು?
ನಾನು ಹೇಳೋದು ಅದು. ಹ್ಞೂ, ಹಿಂಗ ಇದು ಪ್ರಾಮಿಸ್, ನಿಮ್ಮ ಜೊತೆ ನಾವು ನಿಲ್ತೀವಿ ಅಂತ.
ಹ್ಞೂ ಹ್ಞೂ ನಿಂತಿದ್ದೀರಾ?
ಹಾಂ, ನಿಂತಿದ್ದೀವಿ, ನಿಲ್ತೀವಿ ಕೂಡ, ಅದಕ್ಕೆ ಮೆಜಾರಿಟಿ ಇದ್ದೀವಿ ಅಂತ.
ನಿಮ್ಮ ಲೈಫ್ನೇ ಒಂದು ಸಿನಿಮಾ ಮಾಡ್ಬೋದು ಅಂದರೆ ಟೈಟ್ಲ್ ಏನು ಇಡ್ಬೋದು?
ಹ್ಞೂ, ಆ ಟೈಟ್ಲು ಒಂದು ಟ್ರಾಲ್ ಆಗುತ್ತೆ, ಟ್ರೆಂಡ್ ಆಗುತ್ತೆ.
ಹ್ಞೂ
Title itself is a trend. ನಂದೇನು ಸಿನಿಮಾ ಆಗಬೇಕಾಗಿಲ್ಲ ಸರ್. ಸಿನಿಮಾದಲ್ಲಿ ಹೀರೋಸ್ ಇರ್ತಾರಲ್ಲ, ನಾನು ರಿಯಲ್ ಲೈಫಲ್ಲೇ ಹೀರೋ ಅಲ್ಲ ಸರ್.
ಹ್ಞೂ
ಸರ್, ಪಿಕ್ಚರಲ್ಲಿ ಒಬ್ಬ ಹುಡುಗ ರಾಜಕಾರಣಕ್ಕೆ ಹೋಗಿ, ತಂದೆ ತಾಯಿ ಇಲ್ದಿರೋ ಹುಡುಗ ರಾಜಕಾರಣಕ್ಕೆ ಹೋಗಿ ಎಮ್ ಎಲ್ ಎ ಆಗ್ತಾನೆ. ಇದು ಥೀಮು. ನೀವು ಹೇಳಿ, ನೀವು ಈ ಫೀಲ್ಡಲ್ಲಿ ಇದ್ದಾರೆ, ಇದು ಸ್ಟೋರಿ.
ಹ್ಞೂ ಹ್ಞೂ
ಇದನ್ನು ಶೂಟ್ ಮಾಡೋಕ್ಕೆ ನೀವು ಮಿನಿಮಮ್ ಎಷ್ಟು ದಿನ ಬೇಕು ನಿಮಗೆ? ಶೂಟ್ ಮಾಡಿ, ಪೋಸ್ಟ್ ಎಡಿಟಿಂಗ್ ಮಾಡಿ, ಎಡಿಟಿಂಗ್ ಮಾಡಿ, ಥಿಯೇಟ್ರ್ ಹುಡುಕಿ ಇದನ್ನು ರಿಲೀಸ್ ಮಾಡೋಕ್ಕೆ ಎಷ್ಟು ದಿನ ಬೇಕು?
Two to three months.
Three months ಬೇಕು. ನಾನು ಟ್ವೆಂಟಿ ಡೇಸಲ್ಲಿ ರಿಯಲ್ ಲೈಫಲ್ಲೇ ಎಮ್ ಎಲ್ ಎ ಆದ್ನಲ್ಲ, ನಾನು ಟ್ವೆಂಟಿ ಡೇಸಲ್ಲಿ ರಿಯಲ್ ಲೈಫಲ್ಲೇ ಎಮ್ ಎಲ್ ಎ ಆದ್ನಲ್ಲ.
ಹ್ಞೂ
ನೀವು ಆ ಸ್ಟೋರಿನ ತೆಗಿಯೋಕ್ಕೆ ಈ ಎರಡು ತಿಂಗಳು ಬೇಕು ಮಿನಿಮಮ್ಮು, ಅದು ಬಿಗ್ಗೆಸ್ಟ್ ಟಾಸ್ಕ್.
ಹ್ಞೂ
ನಾನು ಇಪ್ಪತ್ತು ದಿನದಲ್ಲಿ ಆದ್ನಲ್ಲ, ನಾನು ರಿಯಲ್ ಲೈಫ್ ಹೀರೋ ಅಲ್ಲ ಸರ್, ನನಗೆ ಯಾಕೆ ರೀಲ್ ಅಲ್ವಾ?
ಹ್ಞೂ ಹ್ಞೂ ಸರ್, ನೀವು ಅಂದರೆ ಹೇಳಿದ್ರಿ ನನ್ನ ಬ್ಯುಸಿ ಸ್ಕೆಡ್ಯೂಲಲ್ಲೂ ಕೂಡ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಟೈಮ್ ಕೊಡ್ತೀನಿ ನನ್ನ ಹೆಂಡತಿಗೆ ಅಂತ. ನಿಮ್ಮ ಹೆಂಡತಿಗಾಗಿ ಒಂದು ಕವಿತೆ ಹೇಳ್ಬೋದಾ? ನಿಮ್ಮ ಮಡದಿಗಾಗಿ ಒಂದು ಕವಿತೆ.
ನಾನು ಕುವೆಂಪು ಅವ್ರನ್ನ ಭಾಳ ಇಷ್ಟಪಡ್ತೀನಿ, ಅವರ ಸಾಹಿತ್ಯವನ್ನು, ಅವರು ಬರೆದಿರೋ ಪುಸ್ತಕಗಳನ್ನು.
ಹ್ಞೂ
ನಾ ನಿನಗೆ ನೀ ಎನಗೆ ಜೇನಾಗುವ, ರಸದೈವ ಗಂಗೆಯಲ್ಲಿ ಮೀನಾಗುವ, ಹೂವಾಗುವ ಹಣ್ಣಾಗುವ, ಪ್ರತಿರೂಪ ಭಗವತಿಗೆ ಮುಡಿಪಾಗುವ, ಮಲೆನಾಡಿನ ಸೌಂದರ್ಯವನ್ನು ಅಕ್ಷರ ರೂಪಕ್ಕೆ ತಂದು ಜ್ಞಾನಪೀಠ ಪ್ರಶಸ್ತಿವರೆಗೂ ನಡ್ಕೊಂಡೋದ್ರಲ್ಲ ಕುಪ್ಪಳ್ಳಿ ವೆಂಕಟಪ್ಪನ ಮಗ ಪುಟ್ಟಪ್ಪ, ಅವ್ರಿಗಿಂತ ದೊಡ್ಡ ಇನ್ಸ್ಪಿರೇಷನ್ ಬೇಕಾ?
ಹ್ಞೂ ಹ್ಞೂ ನೈಸ್.
ಕುವೆಂಪು.
ಹ್ಞೂ
ಬೇಂದ್ರೆಯವರು ಒಂಬತ್ತು ಜನ ಮಕ್ಕಳು ಸರ್ ಬೇಂದ್ರೆ ಅವ್ರಿಗೆ.
ಹ್ಞೂ
ಆ್ಯಕ್ಚುಲಿ ಬೇಂದ್ರೆ ಅವ್ರ ಮಾತೃಭಾಷೆ ಮರಾಠಿ, ಅವ್ರು ಕನ್ನಡದಲ್ಲಿ ಬರೀತಾರೆ.
ಹ್ಞೂ
ಅವರು ಸೊಲ್ಲಾಪುರಲ್ಲಿ, ಬಾಂಬೆಯಲ್ಲಿ ಇಲ್ಲೆಲ್ಲ ಓದ್ತಾರೆ. ಒಂಬತ್ತು ಜನ ಮಕ್ಕಳಿರ್ತಾರೆ. ಕಣ್ಣು ಮುಂದೆನೇ ಮಕ್ಕಳು ತೀರೋಗ್ತಾರೆ. ಒಂದು ಮಗು ತೀರೋಗಿರುತ್ತೆ, ಹೆಂಡತಿ ಅಲ್ಲಿ ಕೂತಿರ್ತಾಳೆ, ಹೆಂಡತಿ ಮಗುನ ಮುಂದೆ ಇಟ್ಕೊಂಡು ಅಳ್ತಿರ್ತಾಳೆ. ಬೇಂದ್ರೆ ಮನೆಗೆ ಹೋಗ್ತಾರೆ, ಆಕೆ ಕಣ್ಣನ್ನು ಫೇಸ್ ಮಾಡೋಕ್ಕಾಗಲ್ಲ ಬೇಂದ್ರೆ ಅವ್ರ ಕೈಯಲ್ಲಿ. ಆವಾಗ ಬರೀತಾರೆ, ನೀ ಹಿಂಗ ನೋಡಬೇಡ ನನ್ನ, ನಾ ಹೆಂಗ ನೋಡಲಿ ನಿನ್ನ ಅಂತ. ಸಾವಲ್ಲಿ ಹುಟ್ಟಿದ ಸಾಹಿತ್ಯ ಸರ್ ಅದು.
ಇವತ್ತು ಭಾಳ ರೊಮ್ಯಾಂಟಿಕ್ ಸಾಂಗ್ ಅನ್ಕೊತೀವಿ.
ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ.
ಬೇಂದ್ರೆ ಅವರು ಮಗನ್ನ ಸಾವನ್ನ ಫೇಸ್ ಮಾಡೋಕ್ಕಾಗದೆ, ಹೆಂಡತಿ ಕಣ್ಣು ನೋಡೋಕ್ಕಾಗದೆ, ನೀ ಹಿಂಗ ನೋಡಬೇಡ ನನ್ನ, ನಾ ಹೆಂಗ ನೋಡಲಿ ನಿನ್ನ ಅಂತ ಹುಟ್ಟೋ ಸಾಲದು.
ಹ್ಞೂ
ಮತ್ತು ಬೇಂದ್ರೆ ಅವರು ಅವ್ರ ಲೈಫಲ್ಲಿ ಇನ್ನೊಂದು ಘಟನೆ ನಡೆಯುತ್ತೆ. ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುವುದೇ ಸಾಂಗು.
ಹ್ಞೂ
ಇದು ನೈನ್ಟೀನ್ ಸಿಕ್ಸ್ಟಿ ಫೋರಲ್ಲಿ ರಿಲೀಸ್ ಆದ ಕುಲವಧು ಅನ್ನೋ ಪಿಕ್ಚರ್ ಹಾಡಿದು.
ಹ್ಞೂ
ಈ ಹಾಡಿನ ಹಿಂದೆ ಇರೋ ಮೂಲ ಏನು ಅಂದರೆ ಬೇಂದ್ರೆ ಅವ್ರ ಕವಿತೆ ಇದು.
ಹ್ಞೂ ಹ್ಞೂ
ಇದು ಹಾಡಾಗಿದ್ದು. ಇದು ಬೇಂದ್ರೆ ಅವ್ರ ಬಗ್ಗೆ. ಬೇಂದ್ರೆಯವರು ಜ್ಞಾನಪೀಠ ಪ್ರಶಸ್ತಿ ತಗೊಳಕ್ಕೆ ಹೋಗ್ತಾರೆ. ತಗೊಳಕ್ಕೆ ಹೋದಾಗ ಹತ್ತು ಎರಡು ಕೈ ಮುಗ್ದಿಂಗೆ ಹತ್ತು ಬೆರಳು ತೋರಿಸ್ತಾರೆ. ಯಾಕೆಂದರೆ ಹತ್ತು ಬೆರಳು ತೋರಿಸ್ತಾರೆ, ನನ್ನ ಹತ್ತನೇ ಅವನು ಜ್ಞಾನಪೀಠ ಪ್ರಶಸ್ತಿ ತಗೊಂಡಿದ್ದು ಅಂತ. ಬೇಂದ್ರೆ ಅವ್ರನ್ನ ಕೇಳ್ತಾರೆ ಮಾಧ್ಯಮದವರು, ನೀವೇನು ಹೇಳ್ತೀರ ಅಂತ. ಇವತ್ತು ಜ್ಞಾನಪೀಠ ಪ್ರಶಸ್ತಿ ಕರ್ನಾಟಕಕ್ಕೆ ಪೂರ್ಣವಾಗಿ ಬಂದಿದೆ ಅಂತ. ಅಲ್ಲ ಅಲ್ವಾ ಸರ್, ಕುವೆಂಪು ಅವ್ರಿಗೆಲ್ಲ ಫಸ್ಟ್ ಬಂದಿದ್ದಿಲ್ಲ. ಕುವೆಂಪು ಅವರು ಇನ್ನೊಬ್ಬರ ಜೊತೆ ಶೇರ್ ಮಾಡ್ಕೊಂಡಿದ್ರು, ಅಂದರೆ ಅವ್ರಿಗೆ ಅರ್ಧ ಬಂತು. ಇವತ್ತು ನಾನು ಇನ್ನೊಬ್ಬರ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ನನಗೆ ಅರ್ಧ ಬಂತು. ಅರ್ಧ ಅರ್ಧ ಇವಾಗ ಪೂರ್ಣವಾಗಿದೆ ಜ್ಞಾನಪೀಠ ಪ್ರಶಸ್ತಿ ಅಂತ. ಬೇಂದ್ರೆಯವರ ಸಾಹಿತ್ಯ ಅಷ್ಟು ಇಷ್ಟಲ್ಲ. ಶ್ರೀರಾಮಾಯಣಂ ದರ್ಶನಂ ಕೃತಿ ಬರೆದಂತಹ ಕುವೆಂಪು ಅವರು, ನಾಲ್ಕು ತಂತಿ ಬರೆದಂತಹ ನಮ್ಮ ಬೇಂದ್ರೆಯವರು, ಮೂಕಜ್ಜಿಯ ಕನಸುಗಳು ಬರೆದಂಥ ಶಿವರಾಮ್ ಕಾರಂತರು, ಭಾರತ ಸಿಂಧು ರಶ್ಮಿ ಬರೆದ ವಿಕೃ ಗೋಕಾಕರು, ಚಿಕ್ಕವೀರ ರಾಜೇಂದ್ರ ಬರೆದಂಥ ನಮ್ಮ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರು, ಸಮಗ್ರ ಸಾಹಿತ್ಯಕ್ಕೆ ಇನ್ನು ಮೂರು ಜನಕ್ಕೆ ಎಂಟು ಜ್ಞಾನಪೀಠ ಪ್ರಶಸ್ತಿ ಬಂತು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮೊದಲ ರಾಷ್ಟ್ರಕವಿ ಗೋವಿಂದ ಪೈ ಅವ್ರ ಬಗ್ಗೆ ಹೇಳೋಕ್ಕಾಗುತ್ತಾ? ಎರಡನೇ ರಾಷ್ಟ್ರಕವಿ ಕುವೆಂಪು ಅವ್ರ ಬಗ್ಗೆ ಹೇಳೋಕ್ಕಾಗುತ್ತಾ? ಮೂರನೇ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪನವ್ರ ಬಗ್ಗೆ ಹೇಳೋಕ್ಕಾಗುತ್ತಾ? ನಿಮ್ಗೆ ಇನ್ನೊಂದು ಮೈಸೂರು ಮಲ್ಲಿಗೆ ಹೇಗೆ ಹೆಸರು ಬರುತ್ತೆ ಗೊತ್ತಾ ನರಸಿಂಹಸ್ವಾಮಿ ಅವ್ರಿಗೆ? ಏನು ಹೆಸರಿಡಬೇಕು ಅಂತ ಗೊತ್ತಾಗಲ್ಲ. ಒಂದು ಕವಿನ ಕೇಳ್ತಾರೆ. ಆ ಮೈಸೂರಲ್ಲಿ ಮಲ್ಲಿಗೆ ಅಂಗಡಿ ಮುಂದೆ ಅವ್ರು ನಿಂತಿರ್ತಾರೆ. ಮಲ್ಲಿಗೆ ಮೈಸೂರು, ಮೈಸೂರು ಮಲ್ಲಿಗೆ ಅಂತ ಇಡೋಗು ಅಂತಾರೆ.
<laughs>
ಆವಾಗ ಮೈಸೂರು ಮಲ್ಲಿಗೆ ಹೆಸರು ಬರೋದು.
ನೈಸ್.
ಮತ್ತು ನಿಮಗೆ ಇನ್ನೊಂದು ಗೊತ್ತಿರಬೇಕು, ನಮ್ಮ ಜಿಲ್ಲೆಯವರು, ನಮ್ಮ ಅವಿಭಜಿತ ಜಿಲ್ಲೆ ಯಾರು? ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರು. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರು ಅಸಿಸ್ಟೆಂಟ್ ಕಮಿಷನರಾಗಿ ಅಪಾಯಿಂಟ್ ಆಗ್ತಾರೆ. ಅವ್ರು ಇಂಗ್ಲೀಷಲ್ಲಿ ಬರೀಬೇಕು ಅಂತಿರ್ತಾರೆ. ಒಂದಿನ ಮಾಲೂರ್ ಹತ್ರ ಸರ್ವೆ ಮಾಡೋಕ್ಕೆ ಹೋಗ್ತಾರೆ. ಏನಯ್ಯ ಕಾನೂನು ನಿನಗೆ ಗೊತ್ತಿಲ್ವೇನಯ್ಯ, ಸರ್ವೆ ಮಾಡೋಕ್ಕೆ ಬಂದಿದ್ವಿ, ಸರ್ಕಾರಿ ಜಾಗನ ಹಾಕ್ಕೊಂಡಿದ್ಯಾ ಅಂದರೆ, ಏನು ಸ್ವಾಮಿ ಇರೋ ಕಾನೂನೆಲ್ಲ ಇಂಗ್ಲೀಷಲ್ಲಿದೆ, ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಕನ್ನಡದವ್ರಿಗೆ ಅಂತಾರೆ. ಆಗ ಮಾಸ್ತಿ ಅವ್ರು ರಿಯಲೈಸ್ ಆಗ್ತಾರೆ, ಓ ಇಲ್ಲ ಇಲ್ಲ ಇಲ್ಲ, ನಾವು ಸಾಹಿತ್ಯನ ಕನ್ನಡದಲ್ಲಿ ಬರೀಬೇಕು ಅಂತ. ಆಗ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಬರೆಯೋಕ್ಕೆ ಸ್ಟಾರ್ಟ್ ಆಗ್ತಾರೆ. ನಮ್ಮ ಅವಿಭಜಿತ ಜಿಲ್ಲೆಯವರು. ಡಿ ವಿ ಜಿ ಅವ್ರ ಬಗ್ಗೆ ಹೇಳಲ್ಲ, ಮದುವೆಗೋ ಮಸಣಕೋ ಮಂಕುತಿಮ್ಮ.
ಹ್ಞೂ <laughs>
ಹತ್ತನೇ ಕ್ಲಾಸಲ್ಲಿ ಡಿ ವಿ ಜಿ ಅವರು ಮ್ಯಾಥ್ಸಲ್ಲಿ ಕನ್ನಡದಲ್ಲಿ ಫೇಲು. ಇವತ್ತು ಮೈಸೂರು ಯೂನಿವರ್ಸಿಟಿ ಎಮ್ ಎ ಅಲ್ಲಿ ಕನ್ನಡಕ್ಕೆ ಅವ್ರ ಲೆಸನ್ನು.
ಯಪ್ಪ.
ಅದು ಡಿ ವಿ ಜಿ ಅವರು. ಡಿ ವಿ ಜಿಯಲ್ಲಿ ಡಿ ಅಂದರೆ ದೇವನಹಳ್ಳಿ ಅಂತ. ದೇವನಹಳ್ಳಿ ಅಂದರೆ ಏರ್ಪೋರ್ಟ್ ಇರೋ ದೇವನಹಳ್ಳಿ ಅಲ್ಲ, ಕೋಲಾರ ತಾಲೂಕಲ್ಲಿ ಒಂದು ದೇವನಹಳ್ಳಿ ಇದೆ, ಅಲ್ಲೋರು. ನನ್ನ ಡಿಸ್ಟಿಕ್ ಕವಿಗಳು ಸರ್. ಎರಡು ಜ್ಞಾನಪೀಠ ಪ್ರಶಸ್ತಿ ನನ್ನ ಜಿಲ್ಲೆಗೆ. ಒಂದು ಕಾಲ ನನ್ನ ಕೋಲಾರ ಚಿಕ್ಕಬಳ್ಳಾಪುರ ಅವಿಭಜಿತ ಜಿಲ್ಲೆ. ಒಂದು ಕಾಲದಲ್ಲಿ ಕೆ ಎ ಎಸ್ ಅಂದರೆ ಕೋಲಾರ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅನ್ನೋರು.
ಹ್ಞೂ ಹ್ಞೂ.
ಇದು ಇದು ಸಾಹಿತ್ಯದ ಬಗ್ಗೆನೇ ನೀವು ಒಂದು ಎಪಿಸೋಡ್ ಮಾಡಿ. ನಾನು ಇವ್ರ ಬಗ್ಗೆ ಭಾಳ ನಾನು ಆಸಕ್ತಿಯಿಂದ ಓದಿರೋದು ಪೂರ್ಣಚಂದ್ರ ತೇಜಸ್ವಿಯವ್ರ ಬಗ್ಗೆ.
ಅಲ್ಲ, ಇದರಲ್ಲಿ ಏನು ಗೊತ್ತಾಗತ್ತೆ ಅಂದರೆ ಕುಪ್ಪಳ್ಳಿ ಅಂತ ಹೇಳ್ತಾರೆ.
ಇನ್ನೊಂದು ಹೇಳ, ಕುವೆಂಪು ಅವ್ರ ಬರ್ತ್ ಪ್ಲೇಸ್ ಯಾವುದು ಅಲ್ವಾ? ಇದು ಬುಕ್ಕಲ್ಲೂ ಇದೆ ಅದಲ್ಲ. ಆ್ಯಕ್ಚುಲಿ ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕು ಹಿರೇಕೊಡಿಗೆ ಅನ್ನೋದು ಅವರ ತಾಯಿ ಮನೆ. ಕುವೆಂಪು ಅವರು ಹುಟ್ಟೋದು ಹಿರೇಕೊಡಿಗೆ ಅನ್ನೋ ಅವ್ರ ತಾಯಿ ಮನೆಯಲ್ಲಿ. ಅದು ಶೃಂಗೇರಿ ಹತ್ರ ಇದೆ, ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ದೂರ ಶೃಂಗೇರಿಗೆ.
ಹ್ಞೂ ಹ್ಞೂ.
ಅಲ್ಲಿಂದ ಮೂವತ್ತೆಂಟು ಕಿಲೋಮೀಟರ್ ದೂರದಲ್ಲಿರೋದು ಕುಪ್ಪಳ್ಳಿ.
ಓ
ಇವ್ರೋಗಿ ಅವ್ರ ತಂದೆ ಮನೆಯಲ್ಲಿ ಬೆಳೀತಾರೆ, ಅದಕ್ಕೆ ಎಲ್ಲರೂ ಕುಪ್ಪಳ್ಳಿ. ಆ್ಯಕ್ಚುಲಿ ಅವ್ರು ಹುಟ್ಟಿದ ಮನೆ ಹಿರೇಕೊಡಿಗೆಯಲ್ಲಿ ಆ ಮನೆ ಇದೆ ಇವತ್ತು, ಅವ್ರ ತಾಯಿ ಮನೆ.
ಓಹೋ.
ನೋಡಿ, ಆ್ಯಕ್ಚುಲಿ ಇನ್ಫಾರ್ಮೇಷನ್ ಎಷ್ಟು ಕೊರತೆ ಇರುತ್ತೆ. ನಾನು ಅದ್ರ ಬಗ್ಗೆ ಓದಿದಾಗ ನನಗನ್ನಿಸ್ತು ಕರೆಕ್ಟ್ ಅಲ್ವಾ, ನಾನು ಚಿಕ್ಕ ವಯಸ್ಸಿಂದ ಕುಪ್ಪಳ್ಳಿ ಅಂದ್ಕೊಂಡಿದ್ದೆ. ಅಂದರೆ ಓಕೆ, ಓದುವ ಇದರಿಂದ ಕುಪ್ಪಳ್ಳಿ ಕರೆಕ್ಟ್, ಅವ್ರು ಬೆಳೆದಿದ್ದಲ್ಲಿ. ಆದರೆ ಅವ್ರು ಹುಟ್ಟಿದ್ದು ಕೊಪ್ಪ ತಾಲೂಕು ಹಿರೇಕೊಡಿಗೆಯಲ್ಲಿ.
ಅಲ್ಲ, ಇದರಿಂದ ಏನು ಗೊತ್ತಾಗುತ್ತೆ ಅಂದರೆ ನೀವು ಹೇಳ್ತಾ ಇರೋ ಮಾತುಗಳು, ನಿಮ್ಮ ಈ ಡೈಲಾಗ್ ಅಂತ ಯಾರ್ಯಾರು ಅಂತಾರೆ, ಇದು ಯಾವುದೋ ಫ್ಲೂಕ್ ಅಲ್ಲ, ಓದಿ ಮಾಡಿರೋ.
ಓದಬೇಕು ಸರ್. ಇನ್ನೊಂದೇನೆಂದರೆ ಸಂದರ್ಭ ಬಂದಾಗೆ ಹೇಳಕ್ಕೆ ಸಾಧ್ಯ ಅದು.
ನನಗೆ ಖುಷಿಯಾಗಿ ನೀವು ಹೇಳಿದ್ರಲ್ಲ, ನೋಟ್ಸ್ ಮಾಡ್ಕೋತೀನಿ ಅಂತ ಹೇಳಿದ್ರಲ್ಲ, ಆ ಪ್ರಿಪ್ರೇಷನ್ನು ಇವತ್ತು ನಿಮ್ಮನ್ನು ಈ ಎತ್ತರಕ್ಕೆ ತಂದಿದೆ ಅಂತ ಹೇಳ್ಬೋದು ಸರ್.
ಹ್ಞೂ ಹಾಂ,
ಒಂದ್ಸಲಿ ಕನ್ನಡ ಮಾತಾಡ್ತೀರಾ, ಒಂದ್ಸಲಿ ತೆಲುಗು ಮಾತಾಡ್ತೀರಾ, ಹೆಂಗೆ ಮಾತು?
ನಾಲ್ಗೆ ಒಂದೇ, ಎಲ್ಲ ಭಾಷೆನೂ ಗೌರವಿಸ್ಬೇಕಲ್ವಾ?
ಹ್ಞೂ ಹ್ಞೂ ಬಾರ್ಡ್ರಲ್ಲಿ ಇದ್ದೀರಾ?
ಅದಕ್ಕೆ ಆ ಬಾರ್ಡ್ರಲ್ಲಿ ಇದ್ದೀವಿ. ನಮಗೇನು ಅಂದರೆ ಬೈ ಡಿಫಾಲ್ಟ್ ತೆಲುಗು ಬರುತ್ತೆ.
ಹ್ಞೂ
ನೀವೇ ಅಲ್ಲ, ನೀವು ನೀವು ನಮ್ಗೆ ಗೊತ್ತೇ ಇರಲ್ಲ. ಈಗ ನಿಮ್ಮ ಜೊತೆ ಮಾತಾಡ್ತಿರೋದು ಕನ್ನಡ ಮಾತಾಡ್ತಿದ್ದೀನಿ ನಾನು. ಬಾರ್ಡ್ರಲ್ಲಿ ನಮ್ಮ ಹಳ್ಳಿಗೆ ಬನ್ನಿ, ಗೊತ್ತಿಲ್ಲದೆ ತೆಲುಗುಗೆ ಶಿಫ್ಟ್ ಆಗುತ್ತೆ.
ಹ್ಞೂ
ಯಾಕೆಂದರೆ ನಮ್ಗೆ ಅದೊಂದು ಮೂವತ್ತೈದು ವರ್ಷಗಳ ಅಭ್ಯಾಸ. ನಮ್ಮ ಹಳ್ಳಿಗಳಲ್ಲಿ ಇವತ್ತು ನೀವು ಕೋಲಾರ ಚಿಕ್ಕಬಳ್ಳಾಪುರದಲ್ಲಿ ಏಯ್ಟಿ ಪರ್ಸೆಂಟ್ ಜನ ತೆಲುಗುನೇ ಮಾತಾಡೋದು.
ಹ್ಞೂ
ಅದು ಬಾರ್ಡರ್ ಸ್ಲ್ಯಾಂಗ್. ಹಂಗೆ ಅಂತ ನಾವೆಲ್ಲ ಕನ್ನಡದಲ್ಲಿ one twenty five one twenty five ತೆಗೆದವರು.
ನೈಸ್.
ಆಯಿತು, ನಾವು ಬಾರ್ಡರ್ ಇರ್ಬೋದು. ನನ್ನಷ್ಟು ಸ್ಪಷ್ಟವಾಗಿ ಕನ್ನಡ ಎಷ್ಟು ಜನ ಮಾತಾಡ್ತಾರೆ? ನಾನು ಬರೆದ್ರೆ ನೀವು ಒಂದು ತಪ್ಪು ತೋರ್ಸೋಕ್ಕಾಗಲ್ಲ ಕನ್ನಡದಲ್ಲಿ, ಅಷ್ಟು ಚಂದವಾಗಿ ಬರೀತೀನಿ.
ಹ್ಞೂ
ಮತ್ತು ನಾನು ಬಳಸೋ ಪದಗಳು ಸಾಹಿತ್ಯದಿಂದ ತೆಗಿತೀನಿ. ನಾನು ಓದ್ಕೊಂಡಿರೋ ಅಷ್ಟು ಸಾಹಿತ್ಯವನ್ನು, ನಾನು ಬಯಾಲಜಿ ಟೀಚರ್, ಎಷ್ಟೋ ಜನ M A Kannada post graduate ಓದಿರೋಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಅಭಿಪ್ರಾಯ.
Super sir. ನೀವು ಲೆಫ್ಟಾ ರೈಟಾ?
ನಾನು ಸ್ಟ್ರೈಟ್, ನಾನು ಸ್ಟ್ರೈಟ್.
ಅಲ್ಲ, hand writing sir.
Right.
ಹಾಂ, ನೋಡ್ಬೋಣ ಸರ್ ನಿಮ್ಮ ಹ್ಯಾಂಡ್ ರೈಟಿಂಗು.
ಹಾಂ, ನನ್ನ ಹಣೆ ಬರಹ ಚೆನ್ನಾಗಿದೆ, ಕೈ ಬರಹ ಚೆನ್ನಾಗಿಲ್ಲ.
ಚಿಕ್ಕದಾಗಿ ನೋಡೋಣ, ಹೆಂಗಾದರೂ ಇರಲಿ ಸರ್.
ಖಂಡಿತವಾಗೂ ಬರೀತೀನಿ.
ಎಸ್,
ನಂದು ಕೈ ಬರಹ ಅಷ್ಟೇನು ಚಂದ ಇಲ್ಲ, ಹಣೆ ಬರಹ ಚೆನ್ನಾಗಿದೆ.
ಸ್ವಲ್ಪ ದೊಡ್ಡದಾಗಿ ಬರೀರಿ ಸರ್.
ಪ್ರೀತಿಯಿಂದ ಪ್ರದೀಪ್. ನಾನು ಹಾಕಿರೋ ಲೈನ್ ಸೊಟ್ಟಿಗೋಗಿದೆ ಅಲ್ಲ, ನಾನು ನನ್ನ ಕಾಲೇಜ್ ಲೈಫಲ್ಲಿ ಹಾಕಿರೋ ಲೈನ್ ಸೊಟ್ಟಿಗೋಗಿದ್ದಕ್ಕೆ ಲೈಫ್ ನೆಟ್ಟಿಗೆ ಬಂದಿರೋದು.
ಸರ್, ನನಗೆ ನಿಮ್ಮಲ್ಲಿ ನಿಮ್ಮ ವಾಕ್ಚಾತುರ್ಯ ಮತ್ತು ನಿಮ್ಮ ಕೆಲವು ವಿಶೇಷ ಗುಣಗಳು ನನಗೆ ಬಹಳ ಇಷ್ಟ ಆಯಿತು. ಅದರಲ್ಲಿ ಒಂದು ನಿಮ್ಮ ಓದು. ನೀವು ಹೇಳಿದ್ರಿ ತುಂಬ ಓದ್ತೀನಿ, ನೋಟ್ಸ್ ಮಾಡ್ಕೋತೀನಿ, ಪ್ರಿಪ್ರೇಷನ್ ಮಾಡ್ಕೋತೀನಿ ಅಂತ. ಪ್ರಿಪ್ರೇಷನ್ ಮಾಡಿಕೊಂಡು ಯಾರೇ ಮಾತಾಡಿದ್ರು ಎತ್ತರಕ್ಕೆ ಹೋಗ್ತಾರೆ ಅನ್ನೋದಕ್ಕೆ ಒಳ್ಳೆ ನಿದರ್ಶನ ನೀವು. ನಮ್ಮ ಜೀವನ ಕೇವಲ ಪ್ರದರ್ಶನಕ್ಕಿಲ್ಲ, ನಿದರ್ಶನಕ್ಕೂ ಇದೆ ಅಂತ ಸಾಬೀತು ಮಾಡಿದ್ದೀರಾ ಆಲ್ರೆಡಿ. ಹಾಗಾಗಿ ನೀವು ತುಂಬ ಚೆನ್ನಾಗಿ ಓದ್ತೀರಾ ಅಂತ ಕೇಳಿ ಖುಷಿ ಆಯಿತು. ಹಾಗಾಗಿ ನಿಮಗೊಂದು ಪುಸ್ತಕ ಇದೆ ಸರ್, ಇದು ಸರಿಗನ್ನಡಂ ಗೆಲ್ಗೆ ಅಂತ. ಈ ಪುಸ್ತಕದ ಸ್ಪೆಷಾಲಿಟಿ ಏನಂದರೆ, ತಪ್ಪಾಗೋದು ದೊಡ್ಡ ವಿಷಯ ಅಲ್ಲ, ತಿದ್ಕೊಳ್ಳೋದು ಸಣ್ಣ ವಿಷಯನೂ ಅಲ್ಲ ಅಂತ. ಕನ್ನಡದ ಸುಮಾರು ಪದಗಳನ್ನು ಬರೆದಿದ್ದಾರೆ. ಕಲರ್ಸ್ ಕನ್ನಡದಲ್ಲಿ ಕನ್ನಡತಿ ಅಂತ ಒಂದು ಧಾರಾವಾಹಿ ಬರ್ತಿತ್ತು.
ಎಸ್,
ಅದಾದಮೇಲೆ ಕನ್ನಡ ಕ್ಲಾಸ್ ಅಂತ ತೊಗೊಳ್ಳೋರು. ಯಾವ್ಯಾವ ಪದಗಳನ್ನು ಹೆಂಗೆ ಬಳಸಬೇಕು, ಅಂತ.
ಗ್ರೇಟ್, ಇದು ಬೇಕಾಗಿತ್ತು ಸರ್.
ಸೊ
ಯಾಕೆಂದರೆ ನಾನು ಸಾಹಿತ್ಯ ಬಗ್ಗೆ ಆಸಕ್ತಿ.
ಹಾಂ
ನನ್ನ ಸ್ಟೂಡೆಂಟ್ ಒಬ್ಬರು ಲಾಸ್ಟ್ ಇಯರ್ ಬಂದು ಟಾಪರ್ ಹುಡುಗ ಬಂದು, ಸರ್ ನನ್ನ ಜೀವನದಲ್ಲಿ ಇವತ್ತು ನಾನು ಏಮ್ಸ್ಗೆ ಹೋಗ್ತಾ ಇದ್ದೀನಿ, ನನ್ನ ಜೀವನದಲ್ಲಿ ಸಂತೋಷಕ್ಕೆ ನೀವೇ ಕಾರಣ ಸರ್, thanks sir ಅಂತ ಹೇಳ್ದ.
ಹ್ಞೂ ಹಾಂ ಹಾಂ ಹ್ಞೂ
ಏನಾದರೂ ಒಂದು ಬರೀರಿ ಸರ್ ಅಂತ ಹೇಳ್ದ.
ಹ್ಞೂ
ಆಟೋಗ್ರಾಫ್ ಹಾಕೋ ಜೊತೆ ಬರ್ದೆ ಅವನಿಗೆ, ಸ್ವಂತಕ್ಕಿಲ್ಲದ ನಗು ಮಾರಾಟಕ್ಕಿದೆ ಅಂತ.
ಹ್ಞೂ
ಸ್ವಂತಕ್ಕಿಲ್ಲದ ನಗು ಮಾರಾಟಕ್ಕಿದೆ ಅಂತ. ಅಂದರೆ ನಮ್ಮ ಲೈಫಲ್ಲಿ ಅಷ್ಟು ಸಕ್ಸಸ್ಸು ಸಂತೋಷ ಇದೆಯಲ್ಲ ಗೊತ್ತಿಲ್ಲ, ಆದರೆ ನಾವು ಎಷ್ಟೋ ಜನರ ಲೈಫಲ್ಲಿ ಆ ಸಂತೋಷ ಅಂತಂದಿರ್ತೀವಿ.
ಹೌದು,
ಅದಕ್ಕೆ ಬರ್ದಿದ್ದು ಸ್ವಂತಕ್ಕಿಲ್ಲದ ನಗು ಮಾರಾಟಕ್ಕಿದೆ ಅಂತ.
Super sir, very nice. ಈ ಪುಸ್ತಕ ನಿಮಗೆ ಸರ್, ಸರಿಗನ್ನಡಂ ಗೆಲ್ಗೆ, Raghu ಅಪಾರ ಅಂತ.
Thank thank you Appar sir, Appar Raghu Appar sir, thank you. ಖಂಡಿತವಾಗೂ ನಾನೊಂದು ಎರಡು ದಿನದಲ್ಲೇ ಓದಿ ಮುಗಿಸ್ತೀನಿ ಇದನ್ನು.
ಹಾಂ, ಈ ಸರಿಗನ್ನಡಂ ಗೆಲ್ಗೆ ಈ ಪುಸ್ತಕ ಕೂಡ ಇದೆ ಆನ್ಲೈನಲ್ಲಿ, ಡಿಜಿಟಲಿ ಕೂಡ ನೀವು ಓದ್ಬೋದು, ಅಥವಾ ಎಲ್ಲ ಪುಸ್ತಕ ಮಳಿಗೆಗಳಲ್ಲೂ ಈ ಪುಸ್ತಕ ಸಿಗುತ್ತೆ. ಓದಿ, ತುಂಬ ಒಳ್ಳೆ ಟೈಮ್ ಪಾಸ್ ಆಗುತ್ತೆ. ತುಂಬ ಕಲೋಕಿಯಲ್ಲಾಗಿ ತುಂಬ ವಿಚಾರಗಳನ್ನು ನಿಮಗೆ ತಿಳಿಸ್ಕೊಟ್ಟಿದ್ದಾರೆ ಸರ್. ಇತ್ತೀಚೆಗೆ ಮಕ್ಕಳನ್ನು ಓದಿಸೋ ವಿಚಾರವಾಗಿ ಅಥವಾ ಮಕ್ಕಳ ಜೀವನದ ಭವಿಷ್ಯದ ಬಗ್ಗೆ ಪೇರೆಂಟ್ಸು ತುಂಬ ಕಾಳಜಿ ವಹಿಸ್ತಾ ಇದ್ದಾರೆ. ಬಟ್ ಕೆಲವರಿಗೆ ಗೊತ್ತೇ ಇಲ್ಲ ಹೇಗೆ ಕಾಳಜಿ ವಹಿಸಬೇಕು ಅನ್ನೋದು, ಕೆಲವು ಜನರಿಗೆ ಪಾಪ ಗೊತ್ತಿಲ್ಲ. ಈ ಪೇರೆಂಟ್ಸ್ ಬಗ್ಗೆ ಮಾತಾಡೋದಾದ್ರೆ ಏನು ಹೇಳ್ತೀರಾ?
ಸರ್, ಫ್ಯಾಮಿಲಿ ಅಂದರೆ F A M I L Y, father and mother I love you ಅಂತ ಸರ್.
ಹ್ಞೂ ಹ್ಞೂ.
ಫ್ಯಾಮಿಲಿ ಅಂದರೆ ಅಪ್ಪ ತ್ಯಾಗನ ಅಮ್ಮ ತ್ಯಾಗನ ನಾವು ವರ್ಣಿಸೋಕ್ಕೆ ಆಗಲ್ಲ. ಒಂದು ನದಿಯಲ್ಲಿ ನೀರು ಹರಿತಿತ್ತು ಸರ್. ಅಪ್ಪ ಮಗಳು ಇಬ್ಬರು ನದಿ ದಾಟ್ತಾಯಿದ್ರು. ಮಗಳು ಅಪ್ಪ ಕೈನಿಟ್ಕೊಂಡು ನದಿ ದಾಟ್ತಾ ಇದ್ಲು. ನದಿ ಸೆಂಟರ್ಗೆ ಹೋದಾಗ ಪ್ರವಾಹ ಜಾಸ್ತಿ ಆಗೋಯ್ತು. ಮಗಳು ಇದ್ದಕ್ಕಿದ್ದಂಗೆ ಅಪ್ಪ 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 ಪ್ಲೀಸ್ ನನ್ನ ಕೈ ಇಟ್ಕೊ ಅಂತ. ಯಾಕೆ ಮಗಳೇ ನೀನು ನನ್ನ ಕೈ ಇಟ್ಕೊಂಡಿದ್ಯಲ್ಲ? ಇಲ್ಲಪ್ಪ, ನೀರು ಜೋರಾಗಿ ಬಂದರೆ ನಾನು ನಿನ್ನ ಕೈ ಬಿಟ್ಬಿಡ್ತೀನಿ. ಸಪೋಸ್ ನೀನೇ ನನ್ನ ಕೈ ಹಿಡಿದ್ರೆ ನೀನು ಯಾವುದೇ ಕಾರಣಕ್ಕೆ ಬಿಡಲ್ಲ. ನಾನು ನಿನ್ನ ಕೈ ಇಟ್ಕೊಳ್ಳೋದು ಬೇರೆ, ನೀನು ನನ್ನ ಕೈ ಇಟ್ಕೊಳ್ಳೋದು ಬೇರೆ. ಮಕ್ಕಳ ಪೇರೆಂಟ್ಸ್ನ ಕೈ ಬಿಡ್ತಾರೇನೋ, ಅವ್ರು ಬಿಡಲ್ಲ. ಇದು ಅಪ್ಪನ ಸ್ಯಾಕ್ರಿಫೈಸ್.
ಅಪ್ಪ, I love you ಪಾ.
ಕೀರ್ತಿ ಸರ್, ಇದೊಂದು ಗಮನಿಸಿ, ನನ್ನ ಸೆಲ್ಫ್ ಎಕ್ಸ್ಪೀರಿಯನ್ಸ್ ಇದು. ಮಕ್ಕಳಿಗೆ ನೋವಾದರೆ ಅಮ್ಮ ಮುಂದೆ ಅಪ್ಪ ಮುಂದೆ ಹತ್ಕೊಂಡು ಕಷ್ಟ ಹೇಳ್ಕೊಂಡಿದ್ದಾರೆ. ಮನೆಯಲ್ಲಿ ಅಮ್ಮಗೆ ನೋವಾದರೂ ಮಕ್ಕಳ ಮುಂದೆ ಅಥವಾ ಗಂಡನ ಮುಂದೆ, ಅಂದರೆ ಅಪ್ಪ ಮುಂದೆ ಹತ್ತಿರೋದು ನೋಡಿದ್ದೀರಾ? ಯಾವ ಮನೆಯಲ್ಲಾದರೂ ಅಪ್ಪ ಹೆಂಡತಿ ಮಕ್ಕಳ ಮುಂದೆ ಕೂತು ಕಣ್ಣೀರು ಹಾಕಿರೋದು ನೋಡಿದ್ದೀರಾ ಸರ್? ಎಷ್ಟೇ ಕಷ್ಟ ಕಣ್ಣೀರಾದರೂ ಮನಸ್ಸಲ್ಲಿ ಇಟ್ಕೊಂಡು ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಪ್ರತಿ ತಂದೆಯ ಜವಾಬ್ದಾರಿ. ಬೆಲೆ ಕಟ್ಟೋಕ್ಕಾಗಲ್ಲ. ಒಬ್ಬ ಹುಡುಗ ವಯಸ್ಸಿಗೆ ಬಂದಾಗ, ಒಬ್ಬ ಹುಡುಗಿ ವಯಸ್ಸಿಗೆ ಬಂದಾಗ ರೀ ಇಂಥ ಸ್ಕೂಲ್ಗೆ ಹಾಕ್ರಿ ಅಂತ ಹೇಳೋದೇ ಅಮ್ಮನ ಕರ್ತವ್ಯ. ಆ ಸ್ಕೂಲ್ಗೆ ಫೀಸ್ ಕಟ್ಟೋದು ಅಪ್ಪನ ಹೆಗಲಿಗೆ. ರೀ ಇಂಥ ಕಾಲೇಜಿಗೆ ಹಾಕ್ರಿ, ಅಮ್ಮನ ಕರ್ತವ್ಯ. ಮತ್ತೆ ಅದಕ್ಕೆ ಫೀಸ್ ಕಟ್ಟೋದು ಅಪ್ಪನ ಕರ್ತವ್ಯ. ರೀ ಇಂಥ ಹುಡುಗ ಇಷ್ಟ ಆದ ಮಗಳಿಗೆ ಮದುವೆ ಫಿಕ್ಸ್ ಮಾಡ್ತಿದ್ದೀನಿ ಅಂತ ಹೇಳೋದೇ ಅಮ್ಮನ ಜವಾಬ್ದಾರಿ. ಚೌಲ್ಟ್ರಿಗೆ ಅಡ್ವಾನ್ಸ್ ಕೊಡು, ಮುತ್ತೂಟಲ್ಲ ಮಣಪುರಮಲ್ಲ ಗೋಲ್ಡ್ ಇಡು, ಎರಡು ಪರ್ಸೆಂಟ್ಗೋ ಮೂರು ಪರ್ಸೆಂಟ್ಗೋ ಬಡ್ಡಿ ತಗೋ, ಅಲ್ಲೆಲ್ಲೋ ಇರೋ ಸೈಟ್ನ ಮಾರಾಕು, ಅಲ್ಲಿ ಕೋರ್ಟ್ ಲಿಟಿಗೇಷನ್ ಇದ್ದರೆ ಬೇಗ ಕೇಸ್ ಕ್ಲಿಯರ್ ಮಾಡ್ಕೊ. ಇಷ್ಟೆಲ್ಲ ಮಾಡೋದು ಅಪ್ಪನ ಹೆಗಲಿಗೆ. ಅಮ್ಮನ ತ್ಯಾಗ ಒಂಥರ, ಅಪ್ಪನ ತ್ಯಾಗ ಒಂಥರ. ನನ್ನ ಸಕ್ಸಸ್ಸೇ ನಮ್ಮಮ್ಮ ಸರ್, ನನ್ನ ಸಕ್ಸಸ್ಸೇ ನಮ್ಮಮ್ಮ ಸರ್.
ನಮ್ಮಮ್ಮ ಸಕ್ಸಸ್ಸೇ ನಮ್ಮಪ್ಪ ಅಲ್ವಾ sir? A best thing a father can do to his children to love his mother ಅಂತ, ಟು ಲವ್ his mother ಅಂತ. ತಂದೆಗೆ ಬೆಲೆ ಕಟ್ಟೋಕ್ಕಾಗಲ್ಲ ಸರ್. ಮತ್ತು ಕೆಲವು ಟೈಮು ನಾನೆಲ್ಲ, ಯಾಕೆಂದರೆ ಗ್ರೇಟ್ ಸನ್ಸ್ ಇರ್ತಾರೆಲ್ಲೋ ಗೊತ್ತಿಲ್ಲ, ಗ್ರೇಟ್ ಡಾಟರ್ಸ್ ಇರ್ತಾರೆಲ್ಲೋ ಗೊತ್ತಿಲ್ಲ, ಈ ಪ್ರಪಂಚದಲ್ಲಿ ಗ್ರೇಟ್ ಫಾದರ್ ಗ್ರೇಟ್ ಮದರ್ ಇದ್ದೇ ಇರ್ತಾರೆ. ಎಲ್ರಿಗೂ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಒಬ್ಬ ತಂದೆ ಮಗನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ದೇವಸ್ಥಾನ ರಶ್ ಇರುತ್ತೆ, ದೇವ್ರು ಕಾಣಿಸ್ತಿರಲ್ಲ. ಮಗ ಅಪ್ಪ ಕೇಳ್ತಾನೆ, ಅಪ್ಪ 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 ದೇವ್ರು ಕಾಣಿಸ್ತಿಲ್ಲ, ನೀನು ಭುಜದ ಮೇಲೆ ಇಟ್ಕೊಂಡು ದೇವ್ರನ್ನ ತೋರಿಸ್ತೀಯಾ ಅಂತ. ಆಗ ಮಗನ್ನ ಅಪ್ಪ ಭುಜದ ಮೇಲೆ ಎತ್ಕೊಂಡು ದೇವ್ರನ್ನ ತೋರಿಸ್ತಾರೆ, ನೋಡು ಅಲ್ಲಿದ್ದಾರೆ ದೇವರು ಅಂತ. ಆದರೆ ಆ ಮಗನಿಗೆ ಗೊತ್ತಿಲ್ಲದೆ ಇರೋ ಸತ್ಯ ಏನು ಅಂದರೆ, ಅವನು ಕೂತಿರೋದೇ ದೇವ್ರ ಮೇಲೆ ಅಂತ, ಅವನು ಕೂತಿರೋದೇ ದೇವ್ರ ಮೇಲೆ ಅಂತ. ತಂದೆ ತಾಯಿಗೆ ನಾವು ದೇವಸ್ಥಾನ ಕಟ್ಟದೇ ಇದ್ರೂ ಪರವಾಗಿಲ್ಲ ಸರ್, ಕಟ್ಸಿರೋ ದೇವಸ್ಥಾನದ ಮುಂದೆ ಅವ್ರನ್ನ ಕೂರಿಸದೇ ಇದ್ದರೆ ಸಾಕು. ಮತ್ತು ಇಷ್ಟೆಲ್ಲ ಅಪ್ಪ ಅಮ್ಮ ಬಗ್ಗೆ ಹೇಳಿರೋ ನನಗೆ ಅಪ್ಪಂದ್ರಿಗೂ ಒಂದು ಅಡ್ವೈಸ್ ಕೊಡ್ತೀನಿ. ತಂದೆ ಮಗನ್ನ ಕೂರಿಸ್ಕೊಂಡು ಒಂದು ಕಾರಲ್ಲಿ ಹೋಗ್ತಿದ್ರಂತೆ. ಆ ಕಾರ್ ಮ್ಯಾಕ್ಸಿಮಮ್ ಸ್ಪೀಡೇ ಸೆವೆಂಟಿ, ಮ್ಯಾಕ್ಸಿಮಮ್ ಸ್ಪೀಡೇ ಏಯ್ಟಿ ಹೋಗ್ತಾ ಇತ್ತಂತೆ. ಪಕ್ಕದಲ್ಲಿ ಯಾವುದೋ ಒಂದು imported car, Mercedes Benz move ಆಗಿಬಿಡುತ್ತಂತೆ. ಮಗ ಇತ್ಕೊಂಡು ಅಪ್ಪನಿಗೆ ಹೇಳ್ತಂತೆ, ಅಪ್ಪ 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 ಪ್ಲೀಸ್ ಅದನ್ನು ಸೈಡ್ ಹೊಡಿಯಪ್ಪ ಅಂತ. ಏ ಆಗಲ್ಲ ಸುಮ್ಮನೆ ಇರೋ, ಪ್ಲೀಸ್ ಸೈಡ್ ಹೊಡಿಯಪ್ಪ, ಆಗಲ್ಲ ಸುಮ್ಮನೆ ಇರೋ, ಪ್ಲೀಸ್ ಸೈಡ್ ಹೊಡಿಯಪ್ಪ, ಆಗಲ್ಲ ಸುಮ್ಮನೆ ಇರೋ. ಯಾಕಪ್ಪ? ನಮ್ಮ ಕಾರ್ ಲಿಮಿಟೇ ಏಯ್ಟಿ, ಅದರ ಲಿಮಿಟ್ಟು ಟೂ ಹಂಡ್ರೆಡ್ ಇದೆ. ಅವಾಗ ಮಗ ಹೇಳ್ತಾರೆ ಅಂತ, ಅಪ್ಪ ನಮ್ಮ ಕಾರ್ ಲಿಮಿಟ್ ಹೆಂಗೆ ಸೆವೆಂಟಿ ಏಯ್ಟಿನೋ, ಆ ಟೂ ಹಂಡ್ರೆಡ್ ಸ್ಪೀಡಲ್ಲಿ ಹೋಗ್ತಿರೋ ಕಾರ್ನ ಸೈಡ್ ಹೊಡಿಯೋಕ್ಕಾಗಲ್ವೋ? ನನ್ನ ಕೆಪಾಸಿಟಿನೂ ಎಪ್ಪತ್ತೆಂಬತ್ತು ಪರ್ಸೆಂಟೇನಪ್ಪ, ನೀನು ಯಾವನ್ನೋ ನೈಂಟಿ ಏಯ್ಟ್ ಪರ್ಸೆಂಟು ಅಂತ ತೋರಿಸಿ ನೀನು ಅಷ್ಟು ಸ್ಕೋರ್ ಮಾಡು ಅಷ್ಟು ಸ್ಕೋರ್ ಮಾಡು ಅಂದರೆ ನಾನು ಹೆಂಗೆ ಮಾಡಲಪ್ಪ? ಇನ್ನೊಂದು ನಿಮಗೆ ಗೊತ್ತಿರಬೇಕು ಸರ್, ಒಂದು ಬ್ಯೂಟಿಫುಲ್ ಎಕ್ಸಾಂಪಲ್. ಮನೆಗಳಲ್ಲಿ ನನ್ನ ತಂದೆ ತಾಯಿ ಕಳ್ಕೊಂಡಿರೋ ಹುಡುಗ ಸರ್, ವಿಧವೆ ಬಾಧೆ ಏನು ಅಂತ ಮುತ್ತೈದೆಗೆ ಹೆಂಗೆ ಹೇಳ್ತೀರಾ ನೀವು ಅಲ್ವಾ? ತಂದೆ ತಾಯಿ ವ್ಯಾಲ್ಯೂ ನನ್ನಂತವನು ಗೊತ್ತಿರೋದಕ್ಕೆ ಸರ್. ನಾನು ನೂರಾರು ಕೋಟಿ ಒಡೆಯ ಸರ್, ಪರಿಶ್ರಮ ವಿದ್ಯಾಸಂಸ್ಥೆ ಕಟ್ಟಿದ್ದೀನಿ. ನಾನು ಮನೆಗೆ ಹೋದಾಗ ಊಟ ಮಾಡಬಾರು ಅಂತ ಕರಿಯೋಕ್ಕೆ ತಾಯಿ ಇಲ್ಲ ಅಂದರೆ ಯಾವ ಬ್ಯಾಂಕ್ ಬ್ಯಾಲೆನ್ಸ್ ಕಟ್ಕೊಂಡು ಏನು ಮಾಡ್ತೀರಾ ಸರ್? ನನ್ನ ಹತ್ರ ಅಮೇರಿಕನ್ ಎಕ್ಸ್ಪ್ರೆಸ್ಸಿಂದ ಹಿಡಿದು ದೊಡ್ಡ ದೊಡ್ಡ ಬ್ಯಾಂಕ್ಗಳ ಕ್ರೆಡಿಟ್ ಟು ಡೆಬಿಟ್ ಕಾರ್ಡ್ ಇದೆ. ಮನೆಗೆ ಹೋದಾಗ ಊಟ ಮಾಡಬಾ ಅಂತ ಕರಿಯೋಕ್ಕಿಲ್ಲ ಅಂದರೆ. ಇನ್ನೊಂದು ಅಮ್ಮನ ಗ್ರೇಟ್ನೆಸ್ ಹೇಳ್ತೀನಿ ಸರ್, ಕತೆ ಕಾಲ್ಪನಿಕ ಆದರೂ ನಿಜ. ಒಂದು ಸಲ ಒಬ್ಬ ವ್ಯಕ್ತಿ ಔಟ್ಸೈಡ್ ಹೋಗ್ತಾನೆ ಸರ್. ಅಪ್ಪ ಫೋನ್ ಮಾಡ್ತಾರೆ, ಏಯ್ ಎಲ್ಲಿದ್ಯಾ ಬೇಗ ಬರೋ ಅಂತ ಕೇಳ್ತಾನೆ. ಹೆಂಡ್ತಿ ಫೋನ್ ಮಾಡಿ ಬರೋವಾಗ ಏನಾದರೂ ತೊಗೊಂಬನ್ರಿ ಅಂತಾಳೆ. ಮಗ ಫೋನ್ ಮಾಡಿ ಅಪ್ಪ ತಿನ್ನಕ್ಕೆ ತೊಗೊಂಬ ಅಂತಾನೆ. ಅಮ್ಮ ಫೋನ್ ಮಾಡಿದ ತಕ್ಷಣ ಊಟ ಮಾಡ್ದ ಮಗ ಅಂತಾಳೆ.
ಹ್ಮ್ ಹ್ಮ್.
ನಾವು ತಿಂದ್ವಾ ಇಲ್ವಾ ಅಂತ ಈ ಜಗತ್ತಲ್ಲಿ ತಲೆ ಕೆಡಿಸ್ಕೊಳ್ಳೋಳು ಆಕೆ ಒಬ್ಬಳೇ ಸರ್. ಯಾಕೆಂದರೆ ನನ್ನ ಜೀವನದಲ್ಲಿ ನನಗೆ ತಂದೆ ತಾಯಿ ತೀರೋದ್ಮೇಲೆ ನನ್ನ ಅಜ್ಜಿ ರತ್ನಮ್ಮ ಅಂತ ನನ್ನ ಸಾಕಿದ್ದು ಸರ್. ನಮ್ಮ ಅಜ್ಜಿ ಅಂದರೆ ನನಗೆ ಎಮೋಷ್ನಲ್. ಆಕೆ ಸೆವೆಂಟಿ ಟೂ ಇಯರ್ಸ್ ಇದ್ದಾಗ ಕ್ಯಾನ್ಸರ್ ಡಿಟೆಕ್ಟ್ ಆಯಿತು ಸರ್ ಅವ್ರಿಗೆ. ಆಗ ಭಾಳ ನನಗೆ ನೋವಾಯಿತು ಸರ್. ಡಾಕ್ಟರ್ಸ್ ಅವ್ರಿಗೆ ಹೇಳ್ಬಿಟ್ರು, ನಿಮ್ಮ ಅಜ್ಜಿ ಆರು ತಿಂಗಳ ಮೇಲೆ ಬದುಕಲ್ಲ ಅಂತ.
ಫುಲ್ ಲಾಸ್ಟ್ ಸ್ಟೇಜ್ ಆಫ್ ಕ್ಯಾನ್ಸರಲ್ಲಿದ್ದರು ಅವರು. ಆವಾಗ ಅದೇ ಟೈಮಲ್ಲಿ ನನಗೆ ಟಿಕೆಟ್ ಡಿಕ್ಲೇರ್ ಆಯಿತು ಸರ್. ನಮ್ಮ ಅಜ್ಜಿ ಹತ್ರ ಹೋಗಿ ಕೇಳಿದೆ, ಲಾಸ್ಟ್ ಸ್ಟೇಜಲ್ಲಿತ್ತು, she was memory loss ಎಲ್ಲ ಇತ್ತು. ನಮ್ಮ ಅಜ್ಜಿ ಹತ್ರ ಹೋಗಿ ಕೇಳಿದೆ, ಅಮ್ಮ ಹಿಂಗೆ ನನಗೆ ಟಿಕೆಟ್ ಆಗಿದೆ, ಹುಷಾರಪ್ಪ, ರಾಜಕಾರಣ ಸರಿ ಇಲ್ಲ, ಇಷ್ಟು ದಿನ ನಾನು ಹೆಂಗೋ ನಿನ್ನನ್ನು ಸಾಕಿದ್ದೀನಿ, ಇವರೆಲ್ಲ ತುಳಿದು ಬಿಡ್ತಾರೆ ಅಂತ ನಮ್ಮ ಅಜ್ಜಿ ಹೇಳಿದ್ರು. ನಾನು ನಮ್ಮ ಅಜ್ಜಿ ಆಶೀರ್ವಾದ ತೊಗೊಂಡೋಗಿ, she was under last stage of cancer, memory loss ಇತ್ತು. ಹೋದೆ ಸರ್. ನಮ್ಮ ಅಜ್ಜಿಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಅಂದರೆ, ಮಾರ್ಚಲ್ಲಿ ನನಗೆ ಬಿ ಫಾರ್ಮ್ ಬರುತ್ತೆ, ಆಕೆ ಫೆಬ್ ಮಾರ್ಚಲ್ಲಿ ಎಕ್ಸ್ಪೈರ್ ಆಗಬೇಕಾಗಿತ್ತು, ಅಷ್ಟು ಇಂಟೆನ್ಸಿಟಿ ಇತ್ತು ಅವ್ರಿಗೆ ಸರ್. ಮೇಯಲ್ಲಿ ನನ್ನ ಎಲೆಕ್ಷನ್ಗೆ ವೀಲ್ ಚೇರಲ್ಲಿ ಬಂದು ಓಟ್ ಹಾಕ್ತಾಳೆ. ನಾನು ಪ್ರಮಾಣ ವಚನ ತಗೊಂಡ ನಂತರ ಮಾರನೇ ದಿನ ತೀರೋಗ್ತಾಳೆ ಸರ್.
ಹ್ಮ್
ಮದರ್ ಲವ್ ಅಫೆಕ್ಷನ್ನು, ನಾನು ಅವತ್ತು ಭಾವುಕನಾಗ್ತೀನಿ ಸರ್.
ಹ್ಮ್
ಇವತ್ತು ಹಾಗೆ ತಾಯಂದ್ರ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗಲ್ಲ.
ಹ್ಮ್ ಹ್ಮ್
ಹಾಂ, mother is always a mother ಅಷ್ಟೇ ಸರ್. ನನ್ನ ತಾಯಿನ ನೋಡಿದಾಗ ಈ ಪ್ರಪಂಚದಲ್ಲಿ ನನಗೆ ಯಾರೂ ಜ್ಞಾಪಕ ಬರಲ್ಲ ಸರ್.
ಹ್ಮ್
ನನ್ನ ಹೆಂಡತಿ ನೋಡಿದಾಗ ಎಷ್ಟೋ ಸಲ ನನ್ನ ತಾಯಿ ಜ್ಞಾಪಕ ಬರ್ತಾಳೆ. ಈ ಪ್ರಪಂಚದಲ್ಲಿ ಆಕೆದು ಪ್ಯೂರ್ ಲವ್ ಸರ್, ಆಕೆದು pure love, unconditional love. So ನಾನು ಎಲ್ಲ ತಾಯಂದ್ರಿಗೂ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಮಕ್ಕಳನ್ನ ಸಾಕಿದ್ದೀರಾ ಬಿಡಿ, ಜಾಸ್ತಿ ಎಮೋಷ್ನಲ್ ಆಗಬೇಡಿ. ಅವ್ರಿಗೂ ಅವ್ರ ಹೆಂಡತಿ ಮಕ್ಕಳೇ ಮುಖ್ಯ, ನೀವಲ್ಲ. ಇದು ಅಪ್ಪ ಅಮ್ಮ ಅರ್ಥ ಮಾಡ್ಕೊಳ್ಳಿ. ನಾನು ತುಂಬ ಗೌರವಿಸೋ ಒಬ್ಬ ಯಂಗ್ಸ್ಟರ್ ಇದ್ದಾರೆ, ನಾನು ಅವ್ರ ಹೆಸರು ಹೇಳದೆ ಅವ್ರಿಗೊಂದು ಅಡ್ವೈಸ್ ಕೊಡ್ತೀನಿ. ಅವ್ರ ಕೆರಿಯರ್ ಚೆನ್ನಾಗಿರ್ಬೇಕು ಅಂತಾನೆ ಆಸೆ, ನಾನು ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ. ಯಾಕೆಂದ್ರೆ ಅವ್ರ ತಂದೆನೂ ರಾಜ್ಯಕ್ಕೇನೋ ಆದವರು, ಪಾಪ ಆ ಹುಡುಗನೂ ಮೂರು ಸಲ ಸೋತರು. ಆ ಹುಡುಗರಿಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಲಂಚ ಪಡೆದೆ ಎಂದು ಬಂಧಿಸಿದ್ದರು, ಲಂಚ ಕೊಟ್ಟೆ ಎಂದು ಬಿಟ್ಟು ಬಿಟ್ಟರು. ಲಂಚ ಕೊಡದೆ ಬದುಕಕ್ಕಾಗಲ್ಲ, ಆದರೆ ಈಸ್ಕೊಳ್ದೆ ಬದುಕ್ಬೋದು ಅಂತ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ? ನಗರದ ಎಲ್ಲ ಏರಿಯಾಗಳಲ್ಲೂ ಎಲ್ಲ ರಸ್ತೆಗಳಲ್ಲೂ ಗಾಂಧಿ ಪ್ರತಿಮೆಯನ್ನು ನಿಲ್ಲಿಸಲಾಗಿದೆ, ಏಕೆಂದರೆ ಅವರ ಆದರ್ಶ ಪಾಲನೆಯನ್ನು ನಿಲ್ಲಿಸಲಾಗಿದೆ. ಪ್ರತಿಭೆ ಬೆಳೆಸೋದಕ್ಕಿಂತ ಪ್ರತಿಮೆ ನಿಲ್ಲಿಸೋದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊತಾ ಇದೀವಿ ನಾವು ಅಂತ. ಅಪ್ಪಿ ತಪ್ಪಿ ನೆಕ್ಸ್ಟ್ ಎಲೆಕ್ಷನಲ್ಲಿ Pradeep Eshwar ಸೋತ್ರು. ರಾಜಕಾರಣ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಬೆಳಗ್ಗೆ ಮಂತ್ರಿ ಬಂದ ಸಸಿ ನೆಟ್ಟ, ಮಧ್ಯಾಹ್ನ ಕುರಿ ಬಂತು ಸಸಿ ತಿಂತು, ರಾತ್ರಿ ಮಂತ್ರಿ ಬಂದ ಕುರಿ ತಿಂದ, ಅಲ್ಲಿಗೆ ಪರಿಸರದನ್ನ ಮುಗ್ದೋಯ್ತು.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.